ಇವರು ಬಿಗ್ ಬಾಸ್ ಮನೆಗೆ ಹೋಗಿ ಅಣ್ಣ ತಂಗಿ ಆದವರಲ್ಲ, ಹೋಗೋಕ್ಕೂ ಮೊದ್ಲೇ ಅಣ್ಣ ತಂಗಿ ಆದವರು. ಸೀಸನ್ 10ಕ್ಕೆ ತಂಗಿ ಹೋಗಿದ್ರೆ ಸೀಸನ್ 11ಕ್ಕೆ ಅಣ್ಣ ಹೋಗಿದ್ರು. ಯಾರು ಅಂತ ಅನ್ಕೋತಾ ಇದ್ದೀರಾ? ಬನ್ನಿ ಪರಿಚಯ ಮಾಡಿಸ್ತೀನಿ. ಏನ್ ಸರ್ ಇಷ್ಟೊಂದು ಸಿಂಪಲ್ ಆಗಿ ಬಂದ್ಬಿಟ್ಟಿದ್ದೀರಾ?
ಇನ್ನೊಬ್ರಿಗೆ ತೋರ್ಸೋದಕ್ಕೆ ಜೀವನ ಮಾಡಬೇಕು ಅಂತ ಇವಾಗ ಸಾಕು ಮೇಡಮ್, ನನಗೆ ನಾನು ಜೀವನ ಮಾಡಿದ್ರೆ ಸಾಕು.
ಸೊ ಅದು ನೀವೇ ಒಂದ್ಸರಿ ಕನ್ಫರ್ಮ್ ಮಾಡ್ಬಿಡ್ತೀರಾ, ಹೇಗೆ ರಿಲೇಷನ್ಸ್, ಹೇಗೆ ಪರಿಚಯ?
ಎಲ್ರಿಗೂ ಡೌಟ್ ಬರುತ್ತೆ, ದೂರದ ಸಂಬಂಧ ಇಷ್ಟು ವರ್ಷ ಎಲ್ಲಿ ಹೋಗಿದ್ರು, ಇವಾಗ ಮಾತ್ರ ಕೂಡ ಓಡಾಡ್ತಾ ಇದ್ದಾರೆ, ಕೂಡ ವಿಡಿಯೋಗಳನ್ನ ಹಾಕ್ತಾರೆ ಅಂತ ಅನ್ನಿಸ್ಬೋದು. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು madam.
Suresh he's like my brother. So ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ ಅಷ್ಟೇ, ಬಟ್ ಅಷ್ಟೇ ಪ್ರೀತಿ ಇದೆ, ಅಷ್ಟೇ ಬಾಂಧವ್ಯ ಇದೆ, ಅಷ್ಟೇ ಕೇರಿಂಗ್ ಇದೆ.
ಹಾಗಿದ್ರೆ ನೀವೇನಾದ್ರೂ ರೆಕಮೆಂಡ್ ಮಾಡಿದ್ರಾ ಸರಿ ಬಿಗ್ ಬಾಸಿಗೆ ಹೋಗೋಕೆ ಅಂತ?
ನನಗನ್ನಿಸ್ತು ಇವ್ರು ಬಿಗ್ ಬಾಸ್ ಮನೆ ಒಳಗಡೆ ಹೋದ್ರೆ 100% ಇವರು ಸರ್ವೈವ್ ಆಗ್ತಾರೆ, ವಿನ್ನೂ ಆಗಿ ಬರ್ತಾರೆ ಅಂತ.
ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬೇಡ.
ಏ, ನಾನು ಮಾತಾಡ್ದು ಏನೋ
ಇವತ್ತು ಗೋಲ್ಡ್ ಸುರೇಶ್ ಆಗಿ ಇಲ್ಲಿ ಕೂತಿರೋದಕ್ಕೆ ಬಹುಮುಖ್ಯ ಪಾತ್ರ ನನ್ನ ತಂಗಿ ನೀತು.
ನೀವು ಟಿಪ್ಸ್ ಕೊಟ್ಟಿದ್ರಾ ಹಾಗಿದ್ರೆ ಏನಾದ್ರು ಹೀಗಿರ್ಬೇಕು ಹೀಗ್ ಮಾಡ್ಬೇಕು ಅಂತ ಏನಾದ್ರು?
ಬಿಗ್ ಬಾಸ್ ಅಲ್ಲಿ ಕಾಂಟ್ರವರ್ಸಿ ಇದ್ದವರೇ ಸೆಲೆಕ್ಟ್ ಆಗೋದನ್ನು ಅದು ಒಂದು ತಪ್ಪು, ಅದು ತಪ್ಪು ಕಲ್ಪನೆ.
ನಾವು 17 ಜನರ ಕಣ್ಣಿಗೆ ಇಷ್ಟು ಕೆಟ್ಟವನ ಕಾಣಿಸ್ತಾ ಇದ್ದೀನಿ, ಹೊರಗಡೆ ಅವ್ರ ಕಣ್ಣಿಗೆ ನಾನು ಇನ್ನೆಷ್ಟು ಕೆಟ್ಟವನು ಕಾಣಿಸ್ಬಾರ್ದು ಹೊರಗಡೆ ಜಗತ್ತಲ್ಲಿ. ಬೇಡ, ಎಷ್ಟು ದಿನ ಹಬ್ಬ ಅಂದ್ರೆ ಬದುಕ್ತೀವಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲ guarantee news ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಧನುಶ್ರೀ. ನಾನಿವತ್ತು ನಿಮ್ಗೊಂದು ಸರ್ಪ್ರೈಸ್ ಅನ್ನ ತಂದಿದ್ದೀನಿ. ಅದೇನಂದ್ರೆ ಇವತ್ತು ನಮ್ ಜೊತೆ ಇದ್ದಾರೆ ಬಿಗ್ ಬಾಸ್ಗೆ ಹೋದಂತಹ ಅಣ್ಣ ತಂಗಿ. ಇವರು ಬಿಗ್ ಬಾಸ್ ಮನೆಗೆ ಹೋಗಿ ಅಣ್ಣ ತಂಗಿ ಆದವರಲ್ಲ, ಹೋಗೋಕ್ಕೂ ಮೊದ್ಲೇ ಅಣ್ಣ ತಂಗಿ ಆದವರು. ಸೀಸನ್ 10ಕ್ಕೆ ತಂಗಿ ಹೋಗಿದ್ರೆ ಸೀಸನ್ 11ಕ್ಕೆ ಅಣ್ಣ ಹೋಗಿದ್ರು. ಯಾರು ಅಂತ ಅನ್ಕೋತಾ ಇದ್ದೀರಾ? ಬನ್ನಿ ಪರಿಚಯ ಮಾಡಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್.
ಓಕೆ, ಜೊತೆಗೆ ಅವ್ರ ಜೊತೆ ಬಿಗ್ ಬಾಸ್ ಸೀಸನ್ 10ರ ಮಾಜಿ ಸ್ಪರ್ಧಿಯಾದ ನೀತು ವನಜಾಕ್ಷಿ ಅವರಿದ್ದಾರೆ. ಮೇಡಮ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ತೆ.
ಹೇಗಿದ್ದೀರಾ ಮೇಡಮ್?
ಸೂಪರ್.
ಓಕೆ, ಏನ್ ಸರ್ ಇಷ್ಟೊಂದು ಸಿಂಪಲ್ ಆಗಿ ಬಂದ್ಬಿಟ್ಟಿದ್ದೀರಾ? ನಾನೆಲ್ಲೋ ತುಂಬಾ KG ಅದೇ ಬಿಗ್ ಬಾಸ್ ಅಲ್ಲಿ ಹೋಗಿದ್ರಲ್ಲ ಅಷ್ಟೆಲ್ಲ ಹಾಕೊಂಡ್ ಬರ್ತೀರಿ ಅಂತ ಅನ್ಕೊಂಡಿದ್ವಿ ಸರ್.
ನೋಡಿ ಸಾಕ
ಆದ್ರೂ ನೀವು ಅಲ್ಲಿ ಹೋಗಿದ್ದು ತುಂಬಾ ಗ್ರ್ಯಾಂಡಾಗಿ ಹೋಗಿದ್ರಿ ಅಲ್ವಾ?
ಮೇಡಮ್, ಹೋಗ್ಬೇಕಾದ್ರೇ ನಾನು ಎಲ್ಲ ಕಡೆ ಹೇಳಿದ್ದೀನಿ, ನಿಮ್ಮಲ್ಲೂ ಹೇಳಿದ್ದೀನಿ, ಚಾಪ್ಟರ್ 1 ಸುರೇಶಾಗಿ ಹೋಗಿದ್ದೆ ಅಂತ. ಹೊರಗಡೆ ಬರ್ಬೇಕಂದ್ರೆ ಸುಮಾರು ಪಾಠನ ಕಲಿತು ಜೀವನದಲ್ಲಿ ಹೇಗಿರಬೇಕು, ಹೇಗೆ ಜೀವನ ಮಾಡಬೇಕು ಅಂತ ಕಲ್ಕೊಂಡು ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಒಬ್ಬೊಬ್ರಿಗೂ ಒಂದೊಂದು ಪಾಠ ಕಲಿಸುತ್ತೆ ಬಿಗ್ ಬಾಸ್ ಮನೆ. ನನಗೂ ಕೂಡ ತುಂಬ ಪಾಠಗಳನ್ನ ಕಲಿಸಿದೆ ಬಿಗ್ ಬಾಸ್ ಮನೆ. ಆ ಪಾಠ ಕಲಿತು ಆ ಪಾಠದಲ್ಲಿ ನಾನು ಏನು ಕಲ್ತಿದ್ದೀನಿ, ಆ ವಿದ್ಯೆನ ನನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಅದನ್ನು ಫಾಲೋ ಮಾಡ್ತಾಯಿದ್ದೀನಿ.
ಸೊ ಇನ್ಮೇಲೆ ಹಾಗಿದ್ರೆ ಎಷ್ಟು ಸಿಂಪಲ್ ಆಗಿರ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ?
ಸಾಕು ಮೇಡಮ್. ನೋಡಿ, ಮೊದಲು ಏನೋ ಒಂದು ಅನ್ನಿಸ್ತಾ ಇತ್ತು, ತೋರಿಕೆಗೆ ಇನ್ನೊಬ್ರಿಗೆ ತೋರ್ಸೋದಕ್ಕೆ ಜೀವನ ಮಾಡಬೇಕು ಅಂತ. ಇವಾಗ ಸಾಕು ಮೇಡಮ್, ನನಗೆ ನಾನು ಜೀವನ ಮಾಡಿದ್ರೆ ಸಾಕು
ಸರ್, ಮಾತು ಕೇಳ್ತಿದ್ರೆ ವೇದಾಂತಿ ಮಾತು ಕೇಳೋ ರೀತಿ ಅನ್ನಿಸ್ತಾ ಇದೆ.
ಬಿಗ್ ಬಾಸ್ ಮನೆನೇ ಹಂಗೆ ಎಲ್ಲ ಕಲ್ಸ್ಕೊಟ್ಬಿಡುತ್ತೆ ವರ್ಷ.
ಹೌದು ಹೌದು.
ಅದು ಪದಗಳಲ್ಲಿ ಹೇಳೋದಕ್ಕಾಗಲ್ಲ ಬಿಗ್ ಬಾಸ್ ಮನೆ.
ಹಾಂ ಹಾಂ
ಆ ಥರ ಒಂದು ಅನುಭವನ ನಮ್ಗಳಿಗೆ ನಮ್ಮ ಜೀವನದಲ್ಲಿ ನಾವು ಕಲಿದೇ ಇರೋಂಥ ಪಾಠಗಳನ್ನ ಬಿಗ್ ಬಾಸ್ ಮನೆ ನಮಗೆ ಕಲಿಸಿ ಕೊಡುವಂಥದ್ದು. ಹೇಗಂದರೆ, ದುಡ್ಡು ಕೊಟ್ಟು ಒಂದು ಜಿಮ್ಗೆ ಹೋಗ್ಬೋದು ನಾವು. ನಾವು ಎಷ್ಟೇ ಕಷ್ಟಪಟ್ಟು ವೆಯ್ಟ್ ಲಾಸ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಒಂದು ಯೋಗ ಸೆಂಟ್ರ್ ಹೋಗ್ಬಿಟ್ಟು ಮೈಂಡ್ನ ತುಂಬ ಕಾಮ್ ಮಾಡ್ಕೋಬೇಕು, ಮೈಂಡ್ ಶಾರ್ಪ್ ಮಾಡ್ಕೋಬೇಕು ಅಂತ ನಾವು ಯೋಗ ಮಾಡೋಕ್ಕೆಲ್ಲ ದುಡ್ಡು ಕೊಟ್ಟು ಹೋಗ್ತೀವಿ. ಬಿಗ್ ಬಾಸ್ ಮನೆ ಆಗಲ್ಲ, ನಮಗೇ ದುಡ್ಡು ಕೊಟ್ಟು ನಮಗೆ ಒಳ್ಳೊಳ್ಳೆ ಪಾಠ ಕಲಿಸಿ ಹೊರಗಡೆ ಕಳಿಸ್ತಾರಲ್ಲ, ಅದು ಬಿಗ್
ಹೌದು
It's a life lesson
boss ಮನೆ.
ಹೌದು
home ಅಂತ ಹೇಳ್ಬೋದು. ಸೊ ಅಲ್ಲಿಂದ ಯಾರು ಹೊರಗಡೆ ಬರ್ತಾರೆ, ಸೊ ಅಂದರೆ ಪರ್ಫೆಕ್ಟ್ ವ್ಯಕ್ತಿಯಾಗಿ ಬರ್ಬೋದು. ಯಾಕಂದ್ರೆ ಸುದೀಪ್ ಸರ್ ಮಾತುಗಳು ಹಂಗಿರುತ್ತೆ.
ಹೌದು. ಹಾಂ,
ಒಂದೊಂದು ಮಾತು ನಮಗಷ್ಟೇ ಅಲ್ಲ, ಕಂಟೆಸ್ಟೆಂಟ್ಸ್ ಆಗಿ ಹೊರಗಡೆ ಜನರು ಅದನ್ನ ತಿಳ್ಕೊಂಡು ನಾವು ಅದನ್ನು ಅಳವಡಿಸ್ಕೊಂಡಾಗ ಒಂದು ಒಳ್ಳೆ ಜೀವನನ ಕಟ್ಕೋಬೋದು.
ತುಂಬ ಮೋಟಿವೇಟ್ ಆಗಿರುತ್ತೆ. ಹೌದು, ಅಲ್ಲಿ ಇರೋರ್ಗೆ ಅಲ್ಲ, ಆಚೆ ಇರೋರ್ಗೂ ಹಾಗೆ ಫೀಲ್ ಆಗುತ್ತೆ.
ನಿಜ ನಿಜ, ಎಕ್ಸಾಕ್ಟ್ಲಿ.
ಆ್ಯಕ್ಚುಲಿ ಈಗ ನಮ್ಮ ವೀಕ್ಷಕರಿಗೆ ಡೌಟ್ ಇದೆ, ಇಬ್ರು ಒಟ್ಟಿಗೆ ಕರ್ಸಿದೀವಲ್ಲ, ಯಾಕೆ ಒಟ್ಟಿಗೆ ಕರ್ಸಿರ್ಬೋದು ಅಂತ. ನಮಗೆ ಬಂದ ಮಾಹಿತಿ ಪ್ರಕಾರ ಇಬ್ರು ರಿಲೇಷನ್ಸ್ ಅಂತ. ಸೊ ಅದು ನೀವೇ ಒಂದ್ಸರಿ ಕನ್ಫರ್ಮ್ ಮಾಡಿಬಿಡ್ತೀರಾ, ಹೇಗೆ ರಿಲೇಷನ್ಸ್, ಹೇಗೆ ಪರಿಚಯ, ಏನು ರಿಲೇಷನ್ಸ್ ಅಂತ?
ಮೇಡಮ್, ಮೊದಲನೇದಾಗಿ ನಮ್ಮ ಇಬ್ಬರು ಜರ್ನಿ ಸ್ಟಾರ್ಟ್ ಆಗೋದು ಉತ್ತರ ಕರ್ನಾಟಕದಿಂದ. ಬೆಳಗಾಮು, ಗದಗು, ಒಳ್ಳೆಯ ಒಂದು ಒಡನಾಟ ಇರುವಂತಹ ನಮ್ಮೆರಡು ಊರುಗಳು. ನನ್ನ ಕಸಿನ್ ಆಗಬೇಕು,
ಅಂದ್ರೆ ಅದೇ ಯಾವ ರೀತಿ ಅಂತ?
ದೂರದ
ದೂರದ ಸಂಬಂಧ.
ಓಕೆ.
ಸಂಬಂಧಿ.
ಹಾಂ.
ಎಲ್ರಿಗೂ ಡೌಟ್ ಬರುತ್ತೆ, ದೂರದ ಸಂಬಂಧಿ ಇಷ್ಟು ವರ್ಷ ಎಲ್ಲಿ ಹೋಗಿದ್ರಿ, ಇವಾಗ ಮಾತ್ರ ಕೂಡಿ ಓಡಾಡ್ತಾ ಇದ್ದಾರೆ, ಕೂಡಿ ವಿಡಿಯೋಗಳನ್ನ ಹಾಕ್ತಾರೆ, ಕೂಡಿ ಏನೋ ಒಂದು ಕೆಲಸ ಮಾಡ್ತಾರೆ ಅಂತ ಅನ್ನಿಸ್ಬೋದು. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು ಮೇಡಮ್. ಆ ಟೈಮ್ ಬಂದಾಗಲೇ ಅದಕ್ಕೆ ಉತ್ತರ ಸಿಗೋದು.
ಅಂದರೆ ಬಿಗ್ ಬಾಸ್ಗಿಂತ ಮುಂಚೆನೂ ನಂದು ಟ್ಯಾಟೂ ಸ್ಟುಡಿಯೋ ಓಪನ್ ಇದ್ದಾಗೆಲ್ಲ ಬಂದಿದ್ರು.
ಓಕೆ.
ಆ ಒಡನಾಟ ಇದ್ದೇ ಇತ್ತು, ಆದರೆ ಅಷ್ಟು ಪಬ್ಲಿಕಲ್ಲಿ ಗೊತ್ತಾಗ್ತಿರ್ಲಿಲ್ಲ.
ಅಷ್ಟು ಪಬ್ಲಿಕಲ್ಲಿ ಗೊತ್ತಿರಲಿಲ್ಲ.
ಏನಂದ್ರೆ ಸರ್ ಯಾರಿಗೂ ಗೊತ್ತಿರ್ಲಿಲ್ವಲ್ಲ, ಸೊ ಹಾಗಾಗಿ ಇಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ಇವಾಗ ಈ ಕರ್ನಾಟಕ ಫುಲ್ ಫೇಮಸ್ ಆಗೋಗಿದ್ದಾರೆ, ಹಾಗಾಗಿ ಈಗ ಅನ್ನಿಸ್ತಾ ಇದೆ.
ಹೌದು ಹೌದು.
ಹೌದು. ಹಾಗಿದ್ರೆ ನೀವೇನಾದ್ರೂ ರೆಕಮೆಂಡ್ ಮಾಡಿದ್ರಾ ಸರಿ ಬಿಗ್ ಬಾಸಿಗೆ ಹೋಗೋಕೆ ಅಂತ?
ಖಂಡಿತ. ಏನೋ ನಾವು ಬೇರೆ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಮಾತಾಡ್ತಾ ಇದ್ವಿ ಒಂದ್ಸತಿ. ಸೊ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ರಿಂದ ನನಗೆ ಗೊತ್ತಿತ್ತು ಯಾವ ಥರ ವ್ಯಕ್ತಿ ಬಿಗ್ ಬಾಸ್ ಮನೆಗೆ ಹೋದರೆ so they can survive, win ಆಗ್ಲೂಬಹುದು ಅನ್ನೋದು ಒಂದು ಥಾಟ್ ಇತ್ತು. ಸೊ ನಾನು ಮಾತಾಡ್ತಾ ಮಾತಾಡ್ತಾ ನನಗೆ ಈ ವ್ಯಕ್ತಿ Suresh he's like my brother. So ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ ಅಷ್ಟೇ, ಬಟ್ ಅಷ್ಟೇ ಪ್ರೀತಿ ಇದೆ, ಅಷ್ಟೇ ಬಾಂಧವ್ಯ ಇದೆ, ಅಷ್ಟೇ ಕೇರಿಂಗ್ ಇದೆ. ಸೊ ಅವ್ರ ಸಕ್ಸಸ್ನ ನೋಡಿ ನಾನು ತುಂಬ ಖುಷಿ ಪಡ್ತೀನಿ, ನನ್ನ ಸಕ್ಸಸ್ ನೋಡಿ ಅವ್ರು ಖುಷಿ ಪಡ್ತಾರೆ. ಸೊ ಆ ಒಂದು ಒಡ ಹುಟ್ಟಿದವರು ಅಂತಲೇ ಹೇಳ್ಬೋದು, ನಮ್ಮ ಉತ್ತರ ಕನ್ನಡದ ಒಡ ಹುಟ್ಟಿದವರು ಅಂದರೂ ತಪ್ಪಾಗಲ್ಲ. ಸೊ ಅಷ್ಟು ಬಾಂಧವ್ಯ ಇದೆ. ಸೊ ಆ ಟೈಮಲ್ಲಿ ನನಗನ್ನಿಸ್ತು ಇವ್ರು ಬಿಗ್ ಬಾಸ್ ಮನೆ ಒಳಗಡೆ ಹೋದರೆ 100% ಇವರು ಸರ್ವೈವ್ ಆಗ್ತಾರೆ, ವಿನ್ನೂ ಆಗಿ ಬರ್ತಾರೆ ಅಂತ. ಸೊ ಜಸ್ಟ್ ಅದನ್ನೊಂದು ಇವ್ರ ಪ್ರೊಫೈಲ್ನ ನಾನು ಕಳಿಸ್ದೆ. ಕಳಿಸ್ದಾಗ ಅದು ಆಮೇಲೆ ಮಿರಾಕಲ್ಲೇ ಆಯ್ತದು.
ಸೆಲೆಕ್ಟ್ ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಅನ್ಸ್ಬಿಟ್ಟು ಕರೆದಿದ್ದಾರೆ ಬಿಗ್ ಬಾಸ್ಗೆ.
ಖಂಡಿತ.
ಅದು ಹೌದು.
ಈಗ ನಾನು ಜಸ್ಟ್ ರೆಫರ್ ಮಾಡಿದ್ದೀನಿ, but end of the day ಅವ್ರ ಕ್ಯಾರೆಕ್ಟರ್, ಅವ್ರ ವ್ಯಕ್ತಿತ್ವ, ಅವ್ರ ಹಾರ್ಡ್ ವರ್ಕ್ ಅವ್ರನ್ನ ಇಲ್ಲಿವರೆಗೂ ಕರ್ಕೊಂಬಂದಿರೋದು.
ಹಾ,
ಸೊ ಹಾಗಾಗಿ ಸೊ ಅವರ ಒಂದು ಶ್ರಮ ಇವತ್ತು ಅವರು ಗೋಲ್ಡ್ ಸುರೇಶ್ ಆಗಿ ಜನ ಗುರುತಿಸ್ತಾರೆ ಅಂದರೆ he is the main person ಅಂತ.
ಅಂದ್ರೆ ಈಗ ನೀವು ಹಂಗಿದ್ರೆ ಸೆಲೆಕ್ಟ್ ಆದಾಗ ನಿಮಗೆ ಕಾಲ್ ಬರುತ್ತೆ ಅಲ್ಲ ಸರ್? ಏನೋ ಹೇಳ್ದಿದ್ರಿ.
ಇವತ್ತು ಗೋಲ್ಡ್ ಸುರೇಶ್ ಆಗಿ ಇಲ್ಲಿ ಕೂತಿರೋದಕ್ಕೆ ಬಹುಮುಖ್ಯ ಪಾತ್ರ ನನ್ನ ತಂಗಿ ನೀತು.
So cute.
ಯಾಕಂದರೆ ಅದನ್ನು ಎಲ್ಲೂ ನಾನು ಹೇಳ್ಕೊಂಡಿಲ್ಲ. ಒಂದೊಳ್ಳೆ ಅವಕಾಶ ಸಿಗಲಿ, ಒಂದೊಳ್ಳೆ ವೇದಿಕೆ ಮೇಲೆ ಹೇಳೋಣ ಅಂತ ನಾನು ಕಾಯ್ತಾ ಇದ್ದೆ. ಪ್ರತಿಯೊಂದನ್ನು ಬಿಗ್ ಬಾಸ್ನು ಹೊರತುಪಡಿಸಿ ನನ್ನ ಬಿಸ್ನೆಸ್ನ ಆಗು ಹೋಗುಗಳ ಬಗ್ಗೆ ಆಗಲಿ, ಹೀಗೆ ಮಾಡಬೇಕು, ಹೀಗೆ ಇರಬೇಕು, ಜೀವನದಲ್ಲಿ ನೀನು ಈ ಥರ ಬೆಳಿಬೇಕು ಅಣ್ಣ, ಅಥವಾ ನನಗೆ ಅವ್ರು ಹೇಳುವಂಥದ್ದಾಗಲಿ, ಅವ್ರಿಗೆ ನಾನು ಹೇಳುವಂಥದ್ದಾಗಲಿ, ಅದೆಲ್ಲವೂ ಹೇಳಿದಾಗ, ಇದೆಲ್ಲ ಹೇಳೋದಕ್ಕೆ ಒಡ ಹುಟ್ಟಿದ ಅಕ್ಕ ತಂಗಿನೂ ಬೇಡ, ಅಣ್ಣರು ಬೇಡ, ಯಾರೂ ಬೇಡ. ಯಾರಾದರೂ ಒಬ್ರು ಹೇಳ್ಬೋದು. ಬಟ್ ಯಾರಾದರೂ ಹೇಳೋದಕ್ಕಿಂತ ನಮ್ಮವ್ರು ಹೇಳಿದಾಗ ನಾವು ತೊಗೋತೀವಲ್ಲ, ಅದನ್ನು ನಾನು ಎಷ್ಟು ನನ್ನ ನೀತು ಇದಾಗಿದ್ದೀವಿ ಅಂತಂದರೆ, ದಿನಕ್ಕೆ ಒಂದ್ಸಲ ನಾವು ಫೋನ್ ಮಾಡಿಲ್ಲ ಅಂದರೆ ನಮ್ಗೆ ಸಮಾಧಾನ ಇರಲ್ಲ.
ಹೌದಾ? ಓಕೆ.
ಏನು ಮಾಡ್ತಾಯಿದ್ಯಮ್ಮ,
ಹೌದು.
ಹಾ ಹಾ,
ಏನು ಮಾಡ್ತಿದ್ಯಮ್ಮ, ಆಯಿತಾ ಊಟ, ಏನು ನೆಕ್ಸ್ಟ್, ಎಲ್ಲಿ ಹೋಗ್ತಿದ್ದೀರಾ, ಏನು ಇವತ್ತಿನ ಕೆಲಸ ಏನು, ಅವ್ರು ನನ್ನನ್ನು ಕೇಳ್ತಾರೆ, ನಾನು ಅವ್ರನ್ನ ಕೇಳ್ತೀನಿ. ಆ ಥರ ಒಂದು ಬಾಂಧವ್ಯಕ್ಕೆ ಒಡ ಹುಟ್ಟಿದವರೇ ಬೇಕಂತೇನಿಲ್ಲ.
ನಮ್ಮ
ಎಲ್ಲ ಅಂತ ಏನಾಗಿ ಹೇಳ್ಬೇಕು ಅಂದರೆ, ಎಷ್ಟೋ ಸಂಬಂಧದಲ್ಲಿ ಒಡ ಹುಟ್ಟಿದವರೇ ಹುಟ್ಟುತ್ತಾ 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 ನಾವು ಹೇಗಾಗಿರ್ತೀವಿ, ಅಣ್ಣ ತಮ್ಮಂದ್ರೆ ಹುಟ್ಟಿರ್ತೀವಿ, ಬರ್ತಾ ಬರ್ತಾ ದಾಯಾದಿಗಳಾಗ್ತೀವಿ, ಆಮೇಲೆ ಜಗಳ ಆಡ್ಕೊಂಡು ಎಲ್ಲ ಏನೇನೋ ಆಗ್ಬಿಡ್ತವೆ. ಆ ಥರದ ಪ್ರಕರಣಗಳು ತುಂಬ ಇದ್ದಾವೆ. ಅಂಥ ಒಂದು ಯುಗದಲ್ಲಿ ಭಗವಂತ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಜನ್ಮದಲ್ಲಿ ನಾವು ಅಣ್ಣ ತಂಗಿಯಾಗಿ ಹುಟ್ಟಿದ್ವೇನೋ, ಅದಕ್ಕೆ ಈ ಜನ್ಮದಲ್ಲಿ ರಿಲೇಷನಿಂದ ನಾವು ಮತ್ತೆ ಅಣ್ಣ ತಂಗಿ ಆಗೋ ಥರ ಆಗಿದೆ.
ಹೌದು, ಅಣ್ಣ ತಂಗಿ ಆಗಿದ್ದೀರಾ. ಹಾಗಿದ್ರೆ ನಿಮಗೆ ಕಾಲ್ ಬಂದಾಗ ಅವರಿಗೆ ಹೇಳಿದ್ರಾ ಹಿಂಗೆ ಬಿಗ್ ಬಾಸ್ ಇಂದ ಕಾಲ್ ಬಂದಿತ್ತಂತ?
ಕೊನೆವರೆಗೂ ನಾನು ಹೇಳಿರಲಿಲ್ಲ, ಕೊನೆ ಮೂಮೆಂಟಲ್ಲಿ ನಾನು ಹೇಳಿದ್ದುಂಟು, ಹಿಂಗೆ ಆಗಿದೆ ಅಂತ ಹೇಳಿದಾಗ. ಫಸ್ಟ್ ನಾನು ಯಾರಿಗೂ ಫೋನ್ ಮಾಡಿ ಹೇಳಿಲ್ಲ, ಹಿಂಗೆ ಇದು ನಾನು ಹಿಂಗಾಗಿದೆ, ಕಾಲ್ ಬಂದಿದೆ, ನಾನು ಹೋಗ್ತಿದ್ದೀನಿ. ನಂಬ್ತಿರಲ್ಲ ಗೊತ್ತಿಲ್ಲ, ನಾನು ಅಷ್ಟು ಸೆಲೆಬ್ರೇಟ್ ಮಾಡಿಲ್ಲ, ಅವರೇ ಸೆಲೆಬ್ರೇಟ್ ಮಾಡಿದ್ದು. ನಾನು ಒಳಗಡೆ ಹೋಗಬೇಕಾದ್ರೆ, ನಾನು ಹೋದ್ಮೇಲೆ ನನ್ನ ಕಾಸ್ಟ್ಯೂಮಿಂದ ಹಿಡಿದು ನನ್ನ ಎಂಟೈರ್ ನೋಡ್ಕೊಂಡಿದ್ದೆ ನನ್ನ ತಂಗಿ ನೀತು.
ಅಂದ್ರೆ ನಿಮಗೆ ಗೊತ್ತಿತ್ತಾ ಅವ್ರು ಕಳ್ಸಿದ್ರು ಅಂತ ಏನಾದ್ರು? ಅವ್ರ ಪ್ರೊಫೈಲ್ ಕಳ್ಸಿದ್ರು ಅಂತ ಹೇಳಿದ್ರಲ್ಲ, ಅದೇನ
ಇಲ್ಲ, ನಾವು ಮಾತಾಡ್ಬೇಕಾದ್ರೆ ಹೇಳಿದ್ದೆ ನಾನು ಅವ್ರಿಗೆ,
ಮಾತಾಡ್ಬೇಕಾದ್ರೆ ಅದು
ಹೇಳಿದ್ರು?
ಹೇಳಿದ್ದೆ ನನಗೆ.
ಹೇಳಿದ್ರು ಅವ್ರು ನನಗೆ, ಹಿಂಗೆ ಪ್ರೊಫೈಲ್ ಕಳಿಸಿರ್ತೀನಿ ನಾನು ಅಂತ.
ಹಾ
ನಾನು ಕಳಿಸ್ರಿ, ನನ್ಗೆ ಯಾರೋ ನಮ್ಮನ್ನ ಎಲ್ಲೇ ಅವ್ರು ಗುರುತಿಸ್ತಾರೆ ಅಂತೆಲ್ಲ ಒಂದು ಮಾತುಗಳಿತ್ತು ನನಗೆ ತಲೆಯಲ್ಲಿ.
ಹಾ
ಫೈನಲಿ ಮೇಡಮ್ ಅವ್ರ ಪ್ರೊಫೈಲ್ ಕಳಿಸಿದ ಮೇಲೆ ನನಗೆ ಅಲ್ಲಿಂದ ಚಾನಲಿಂದಾಗಲಿ ಬಿಗ್ ಬಾಸ್ ಟೀಮಿಂದಾಗಲಿ ಸುಮಾರು ಇಂಟರ್ವ್ಯೂಗಳು ಇರ್ತವೆ. 7 ಇಂಟರ್ವ್ಯೂಗಳನ್ನ ನಾವು ಅಟೆಂಡ್ ಮಾಡಬೇಕಾಗುತ್ತೆ. ಅಲ್ಲಿ ಅದ್ರಲ್ಲಿ ನಾವು ಪಾರಾಗಿ ಬರಬೇಕು. ಯಾಕಂದರೆ ಒಂದೊಂದು ಮೀಟಿಂಗಲ್ಲಿ ಒಬ್ಬೊಬ್ಬರು ಬಂದು ಮಾತುಕತೆ ಮಾಡ್ತಾರೆ, ಅವ್ರಿಗೆ ನಮ್ಮ ಕ್ಯಾರೆಕ್ಟರ್ ಇಷ್ಟ ಆಗಬೇಕು ಅಂದಾಗ ಮಾತ್ರ ನಾವು ತೊಗೊಳಕ್ಕಾಗೋದು. ನಾನು ಹೇಳ್ತಾ ಇದ್ದೇನೆ ಇದು, ಏಯ್ ನನಗೆ ಆಗಲ್ಲ ಬಿಡು, ಇವ್ರು ಯಾರು ನನ್ನ ನಾನು ತೊಗೊತಾರೆ, 1 2 3 ಹಿಂಗೆ ಮೀಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ಅನ್ಕೋತಾ ಇದ್ದೆ.
ಬಟ್ ನನಗೊಂದು ಕಾನ್ಫಿಡೆನ್ಸ್ ಇತ್ತು, ಸೆಲೆಕ್ಟ್ ಆಗೇ ಆಗ್ತಾರೆ, ಹೋಗೇ ಹೋಗ್ತಾರೆ ಅಂತ. ಬಟ್ ಸಿ ಯೂಶ್ವಲಿ ಇವಾಗ ಬಿಗ್ ಬಾಸ್ ಅಂದರೆ ಕಾಂಟ್ರವರ್ಸಿ ಆದರೆ ಸೆಲೆಕ್ಟ್ ಮಾಡ್ತಾರೆ, ಈ ಥರ ಏನಾದರೂ ಪ್ರಾಬ್ಲಮ್ ಮಾಡ್ಕೊಂಡ್ರೆ ಸೆಲೆಕ್ಟ್ ಮಾಡ್ತಾರೆ ಅನ್ನೋದೊಂದು ಮೂಢನಂಬಿಕೆ ಇದೆ. ಅಂದರೆ ಎಲ್ಲರೂ ಅನ್ಕೊಂಡಿರೋದೇ ಅದು, ಆ ರೀತಿ ಸೆಲೆಕ್ಟ್ ಆಗ್ತಾರೆ ಅಂತ ಇಮೇಜ್ ಕ್ರಿಯೇಟ್ ಆಗಿಬಿಟ್ಟಿದೆ.
ಹಾ, ಆಲ್ರೆಡಿ ಒಂದು ಇಮೇಜ್ ಕ್ರಿಯೇಟ್ ಮಾಡಿರ್ಬೇಕು ಅಂತ ಹೇಳ್ತಾರೆ.
ಬಟ್ ಲೈಕ್ ಈ ಥರ ವ್ಯಕ್ತಿಗಳು ಏನೂ ಕಾಂಟ್ರವರ್ಸಿ ಇಲ್ಲದೆ ಏನೂ ಇಲ್ಲದೇನೆ ಒಂದು ವ್ಯಕ್ತಿ ಸೆಲೆಕ್ಟ್ ಆಗ್ಬೇಕಂದ್ರೆ ಆ ವ್ಯಕ್ತಿತ್ವನೇ ಅವ್ರನ್ನ ಅಲ್ಲಿವರೆಗೂ ಕರ್ಕೊಂಡು ಹೋಗೋಕ್ಕೆ ಚಾನ್ಸಸ್ ಆಗಿದ್ದು. ಸೊ ಹಾಗಾಗಿ ಬಿಗ್ ಬಾಸ್ ಅಲ್ಲಿ ಕಾಂಟ್ರವರ್ಸಿ ಇದ್ದವರೇ ಸೆಲೆಕ್ಟ್ ಆಗೋದನ್ನು ಅದು ಒಂದು ತಪ್ಪು, ತಪ್ಪು ಕಲ್ಪನೆ.
ನೀವು ಟಿಪ್ಸ್ ಕೊಟ್ಟಿದ್ರಾ ಹಾಗಿದ್ರೆ ಏನಾದ್ರು, ಹೀಗಿರ್ಬೇಕು ಹೀಗ್ ಮಾಡ್ಬೇಕು ಅಂತ ಏನಾದ್ರು?
ಸೆಲೆಕ್ಟ್ ಆದಾಗ ಯೂಶ್ವಲಿ ಅದು ನಾರ್ಮಲ್ ಆಗಿ ಹಿಂಗಿದ್ರೆ ಚೆನ್ನಾಗಿರ್ತೀವಿ, ಹಿಂಗೆ ಚೆನ್ನಾಗಿ ಹೇಳಿರ್ತೀವಿ. ಬಟ್ ಒಳಗಡೆ ಆಗೋದೇ ಬೇರೆ. ನಾವು ಎಷ್ಟೇ ಹೇಳ್ಕೊಟ್ರು ಎಷ್ಟೇ ಹೇಳಿದ್ರು
ಮೇಡಮ್, ನಾವು ಏನೇ ಅಂದ್ಕೊಂಡು ಹೋಗಿ, ನೀವೇನೇ ಹಿಂಗೆ ಇರಬೇಕು ಅಂತ ಅಂದ್ಕೊಂಡು ಹೋಗಿ, ನೀವೇನೇ ಪ್ಲ್ಯಾನ್ ಮಾಡ್ಕೊಳ್ಳಿ, ಅಲ್ಲಿ ವರ್ಕ್ ಆಗಲ್ಲ ಮೇಡಮ್.
ಅದು ಉಲ್ಟಾ ಆಗುತ್ತೆ
ಯಾಕಂದರೆ ಅಲ್ಲಿ ಏನು ಬಿಗ್ ಬಾಸ್ ಕಡೆಯಿಂದ ನಮಗೆ ಸಜೆಷನ್ ಬರುತ್ತೆ, ಏನು ಅವರು ಒಂದು ಟಾಸ್ಕ್ ಕೊಡ್ತಾರೆ, ಆ ಬೇಸ್ ಮೇಲೆ ನಾವು ಆಟ ಆಡಬೇಕು, ಆ ಬೇಸ್ ಮೇಲೆ ನಾವು ಹೋಗಬೇಕು. ಬಿಟ್ಟರೆ ನಾವೇನೋ ಇಲ್ಲಿ ಥಿಂಕ್ ಮಾಡ್ಕೊಂಡು ಒಳಗಡೆ ಹೋಗ್ಬಿಟ್ಟು ನಾವು ಆ ಥರ ಇರ್ತೀವಿ, ಆ ಥರ ಆಟ ಆಡ್ತೀವಿ ಅಂದರೆ ಆಗಲ್ಲ ಮೇಡಮ್. ಅದು ಒಂದು 2 ವಾರಕ್ಕೆ ಹೊರಗಡೆ ಬರಬೇಕಾಗತ್ತೆ ಅಷ್ಟೆ.
ಖಂಡಿತ. ಅಲ್ಲಿ ನಾವೇನೋ ಅನ್ಕೊಂಡ್ರೆ ಅಲ್ಲಿ ಬಿಗ್ ಬಾಸ್ ಟೀಮೇ ಬೇರೆ ಮಾಡಿರುತ್ತೆ,
ಬೇರೆ ಬೇರೆ ಮಾಡಿರ್ತಾರೆ ಅವರು,
ಹಾಗಿದ್ರೆ ಪ್ರಿಪೇರ್ ಆಗಿ ಹೋಗೋದು ಯೂಸೇ ಇಲ್ಲ ಅಂದ್ರೆ.
ಯೂಸ್ ಇಲ್ಲ ಮೇಡಮ್.
ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಲ್ಲಿ each and every minute, each and every second ನಿಮ್ಗೆ ಒಂದು ಕ್ಯಾಮ್ರಾಸ್ ಎಲ್ಲ ನಿಮ್ಗೆ ಕ್ಯಾಪ್ಚರ್ ಮಾಡ್ತಿರುತ್ತೆ. ನಿಮ್ಮ ಹಾವ ಭಾವ, ನಿಮ್ಮ ಮಾತು, ಒಂದೊಂದು ನುಡಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರೂ ಕಾಪಾಡೋಕ್ಕಾಗಲ್ಲ, ಅವ್ರವ್ರನ್ನೇ ಕಾಪಾಡ್ಕೋಬೇಕು ಬಿಗ್ ಬಾಸ್ ಮನೆ ಒಳಗಡೆ. ಹಾಗಾಗಿ ಅವ್ರ ವ್ಯಕ್ತಿತ್ವನೇ ಇಲ್ಲಿವರೆಗೂ ಅವ್ರಿಗೆ ತಂದಿರೋದು.
ಆ್ಯಕ್ಚುಲಿ ತುಂಬ ಜನ ಟ್ರೋಲ್ ಆಗಿತ್ತು ಸರ್, ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಗೋಲ್ಡ್ ಸುರೇಶ್ ಅವರು, ಸೊ ಹಾಗೆ ಸೆಲೆಕ್ಟ್ ಆದರು ಅಂದರೆ ಏನು ಫೇಮಸ್ ಇಲ್ಲ ಏನಿಲ್ಲ, ಹೇಗೆ ಹೋಗೋಕ್ಕೆ ಸಾಧ್ಯ? ಸೊ ಅಷ್ಟೇ, ದುಡ್ಡು ಕೊಟ್ಟು ಹೋಗಿದ್ದಾರೆ ಅಂತ ತುಂಬ ಕಡೆ ಟ್ರೋಲ್ ಆಗ್ತಿತ್ತು. ಈಗ ಅವರಿಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಸುತ್ತೆ.
ಮೇಡಮ್, ಬಿಗ್ ಬಾಸ್ ಅವರೇ ನನಗೆ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಹೊರಗಡೆ. ನಾನು ಒಳಗಡೆ ಹೋಗ್ಬೇಕಾದ್ರೆ
ಆ್ಯಕ್ಚುಲಿ ಬಿಗ್ ಬಾಸ್ ಅವರೇ ದುಡ್ಡು ಕೊಟ್ಟು ಇವ್ರನ್ನ
ಹೌದು ಹೌದು,
ದುಡ್ಡು ಕೊಟ್ಟು
ಕರ್ಕೊಂಡಿರೋದು.
ಹಾಂ.
ಒಳಗಡೆ ಕರ್ಕೊಂಡು ಹೋಗಿದ್ರು. ಇವಾಗ ಹೊರಗಡೆ ಬಂದಮೇಲೆ ನಿಮ್ಮದು ದುಡ್ಡು ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವರೇ ನನಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ಹೇಗಿರುತ್ತೆ ಅಂದರೆ, ನಾನು ದುಡ್ಡು ಕೊಟ್ಟು ಹೋಗಿ ದುಡ್ಡು ಕೊಟ್ಟು ಆ ಥರ ಶೋ ಮಾಡೋದಾದರೆ, ನಾನು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ನಾನು ಸಾಕು, ಇಲ್ಲ ನಾನೇ ಒಂದು ಸಿನಿಮಾ ಹೀರೋ ಆಗಿಬಿಟ್ಟು ನಾನು ಮಾಡಿದ್ರೆ ನನಗೆ ಅಲ್ಲೇ ಹೆಸರು ಬಂದ್ಬಿಡ್ತದೆ, ನಾನೇನು ಮಾಡೋವಂಥದ್ದಿಲ್ಲ ನನಗೆ ಅದು. ಆ ಶೋದ ಪ್ಯಾಟರ್ನ್ ಇರೋದೇ ಹಾಗೆ ಆ್ಯಕ್ಚುಲಿ. ನಿಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತ ನೀವು ಅನ್ಬೋದು, ಬಟ್ ಅವರು ಏನು ಮಾಡ್ತಾರೆ ಅಂತಂದರೆ, ಯಾವ ವ್ಯಕ್ತಿಗೆ ಏನು ಮಾಡಬೇಕು, ಏನು ಕೊಡಬೇಕು ಅವ್ರ ಕಡೆಯಿಂದ ಅದನ್ನು ಕೊಟ್ಟೇ ಕೊಡ್ತಾರೆ. ನಾವು ಬೇಡ ಅಂದರೂ ಕೂಡ ಅವರು ಇಲ್ಲ ಅದಾಗಲ್ಲ, ಒಂದು ನಮಗೊಂದು ರೆಮ್ಯುನರೇಷನ್ ಫಿಕ್ಸ್ ಮಾಡೇ ಮಾಡ್ತಾರೆ, ಅದನ್ನು ಅವ್ರು ಕೊಟ್ಟೇ ಕೊಡ್ತಾರೆ.
ಹಾಗಿದ್ರೆ ನೀವು ಪೇಮೆಂಟ್ ಬೇಡ ಅಂತ ಹೇಳಿದ್ರಾ?
ಪೇಮೆಂಟ್ ಬೇಡ ಅಂತ ನಾನು ಹೇಳಿರಲಿಲ್ಲ, ಬಟ್ ಬಂದಿರೋ ಪೇಮೆಂಟ್ನ ನನ್ನ ಬೇರೆ ಸಾಮಾಜಿಕ ಕಾರ್ಯಗಳಿಗೆ ನಾನು ಉಪಯೋಗ ಮಾಡೋಣ ಅಂತ ನನ್ನ ತಲೆಯಲ್ಲಿದ್ದದ್ದು, ಅದಕ್ಕೆ ಉಪಯೋಗನೂ ಮಾಡ್ತಾ ಇದ್ದೇನೆ ನಾನು ಅದನ್ನು. ಅದರಿಂದ ಯಾವುದೋ ನಾನು ತೊಗೊಂಡು ನಾನೇನೋ ಇನ್ನೊಂದೇನೋ ಮಾಡಬೇಕು ಅನ್ನೋದು ನನಗಿರಲಿಲ್ಲ. ಒಳ್ಳೆ ರೆಮ್ಯುನರೇಷನ್ ಕೊಟ್ಟಿದ್ದಾರೆ, ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಅದು ರಿವೀಲ್ ಮಾಡಂಗಿಲ್ಲ ಅಲ್ಲ?
ಮಾಡೋಂಗಿಲ್ಲ ಮೇಡಮ್, ನೀವು ಕೇಳಬೇಡಿ, ನಾವು ಹೇಳೋದಿಲ್ಲ.
ಗೊತ್ತು ಸರಿ. ಇಷ್ಟು ಬಿಗ್ ಬಾಸ್ ಸ್ಪರ್ಧೆ ಯಾರಿಗೆ ಕೇಳಿದ್ರು ಯಾರು ಹೇಳೋದೇ ಇಲ್ಲ, ಅದಕ್ಕೆ ನೀವು ಹೇಳ್ತೀರೇನೋ ಅಂತ ಕೇಳಿದ್ವಿ.
ಹೇಳೋಕ್ಕಾಗಲ್ಲ ಅದು.
ನೀವು ಹೇಗೆ ಸೆಲೆಕ್ಟ್ ಆಗಿದ್ದು ಬಿಗ್ ಬಾಸಿಗೆ?
ನನ್ನ ಜರ್ನಿ ಡಿಫ್ರೆಂಟ್ ಆಗಿತ್ತು. ಸೊ ನನ್ನ ಜರ್ನಿಲಿ ತುಂಬ ಹರ್ಡಲ್ಸ್ ಇತ್ತು, ತುಂಬ ಏರುಪೇರುಗಳಿದ್ವು. ಅದನ್ನು ಮೆಟ್ಟೆ ನಿಂತು ನಾನು ಬಂದಿದ್ದೀನಿ. ಸೊ ಹೊರಗಡೆನೇ ಒಂದು ಬಿಗ್ ಬಾಸ್ ಇತ್ತು ನನ್ನ ಲೈಫಲ್ಲಿ. ಸೊ ಎಲ್ಲ ಥರ ಚಾಲೆಂಜಸ್ ಇತ್ತು. ನನಗೆ ನಾನು ಸ್ಟ್ಯಾಂಡ್ ತೊಗೊಂಡು ಜೀವನ ಮಾಡಬೇಕಾಗಿತ್ತು. ಸೊ ಅದೆಲ್ಲ ಮಾಡಿ ಒಂದು ಮಿಸ್ ಟ್ರಾನ್ಸ್ ಕ್ವೀನ್ ಇಂಡಿಯಾ ಅನ್ನೋ ಒಂದು ಕಿರೀಟನ ಮುಡಿಗೇರಿಸ್ಕೊಂಡೆ. ಸೊ ಅದಾದಮೇಲೆ ಇಂಟರ್ನ್ಯಾಷನಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ರೆಪ್ರೆಸೆಂಟ್ ಮಾಡಿದೆ. ಸೊ ಅದಾದಮೇಲೆ ಹಂಗೆ ಸೂಪರ್ ಕ್ವೀನು CTVಲಿ. ಸೊ ಅದಾದಮೇಲೆ ಲೈಕ್ ಗುರುತಿಸ್ಕೊಂಡಾಗ ಬಿಗ್ ಬಾಸ್ ಇದರಿಂದ ಕಾಲ್ ಬಂದು then I got selected.
Actually ಅದೇ ನೆಕ್ಸ್ಟ್ ಕೇಳೋಣ ಅಂತಿದ್ದೆ. ಅದು ಈಗ ಟ್ರಾನ್ಸ್ ಕ್ವೀನ್ ಇಂಡಿಯಾ, ಅದು ಆ ಮೂಮೆಂಟ್ ಎಲ್ಲ ಹೇಗಿತ್ತು ನಿಮಗೆ? ವಿನ್ ಆಗಿದ್ದು ಅದೆಲ್ಲ ಹೇಗಿತ್ತು ಆ ಮೂಮೆಂಟ್?
ತುಂಬ ಚೆನ್ನಾಗಿತ್ತು. ಅಂದರೆ ಲೈಕ್ ಮೊದಲೆಲ್ಲ ನಾವು ನನ್ನ ಮಿರರ್ ಮುಂದೆ ನಿಂತ್ಕೊಂಡು ಲೈಕ್ ಅನ್ಕೋತಿದ್ದೆ, ನಾನು ಒಂದು ಆ್ಯಕ್ಟ್ರೆಸ್ ಆಗಬೇಕು, ನಾನು ಒಂದು ಮಾಡೆಲ್ ಆಗಬೇಕು. ಯಾವ್ದಾರು TV ನೋಡಿದಾಗ ಓಕೆ ನಾನು ಈ ಥರ ಎಕ್ಸ್ಪ್ರೆಷನ್ಸ್ ಕೊಡ್ಬೋದಲ್ಲ, ನಾನು ಈ ಥರ ಭಾಗವಹಿಸ್ಬೋದಲ್ಲ ಅಂತ. ಸೊ ಬಟ್ ಓಕೆ ನಾನು ಟ್ರಾನ್ಸ್ಜೆಂಡರ್ ಇದ್ದೀನಿ, ಇಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮನ್ನು ಗುರುತಿಸಲ್ಲ, ನಮಗೆ ಐಡೆಂಟಿಫೈ ಇಲ್ಲ, ಸೊ ಆಗಲ್ಲ ಬಿಡು ಅನ್ನೋದೊಂದು ಕಲ್ಪನೆ ಇತ್ತು. ಅದಾದಮೇಲೆ ನಮ್ಮ ಕಮ್ಯುನಿಟಿಗೋಸ್ಕರ ಒಂದು ಪ್ಯಾಜೆಂಟ್ ಆರ್ಗನೈಸ್ ಆಯಿತು. ಅದು ನೆದರ್ಲ್ಯಾಂಡಿಂದ ಒಂದು ಆರ್ಗನೈಸೇಷನ್ ಬಂದು ಅಶೋಕ್ ಹೋಟ್ಲಲ್ಲಿ.
ಹಾ.
ಸೊ ಆ ಟೈಮಲ್ಲಿ ಹಂಗೆ ಒಂದು 3 ದಿನ ಹೋಗಿ ಪಾರ್ಟಿಸಿಪೇಟ್ ಮಾಡೋಣ ಬಿಡು ಅಂತ ಹೋಗಿದ್ದು. ನಾನು ಏನೇ ಮಾಡಿದ್ರು 100% ಕೊಡೋವಂಥ ವ್ಯಕ್ತಿತ್ವ ನಂದು, ಯಾವುದೇ ಕೆಲಸ ಆಗಿರಲಿ. ಸೊ ಅಲ್ಲಿ ನಾನು 100% ಕೊಟ್ಟೆ. ಅಲ್ಲಿ ಟ್ಯಾಲೆಂಟ್ ರೌಂಡ್ ಅಂತ ಇತ್ತು, ಅಲ್ಲಿ ಟ್ಯಾಲೆಂಟ್ ತೋರಿಸ್ದೆ. So I got the title. ಆಮೇಲೆ ಮಿರಾಕಲ್ಲೇ ಆಯಿತು ನನ್ನ ಲೈಫಲ್ಲಿ.
<laughs> ನೈಸ್. ಇಬ್ರಿಗೂ ಕೇಳೋ ಕ್ವಶನ್, ಹೇಗಿತ್ತು ಹಾಗಿದ್ರೆ ಬಿಗ್ ಬಾಸ್ ಅನುಭವ ಹೇಗಿತ್ತು? ಅಲ್ಲಿಗೆ ಬಂದ ಮೇಲೆ ಏನೆಲ್ಲ ಚೇಂಜಸ್ ಆಯ್ತು?
ಮೇಡಮ್, ಒಳಗಡೆ ಹೋಗ್ಬೇಕಾದ್ರೇ ನಾವು ಸೆಲೆಕ್ಟ್ ಆಗ್ಬೇಕಾದ್ರೆ ಒಂದು ಇರ್ತದೆ ಕ್ವಶನ್ ಮಾರ್ಕ್. ನೀವು ಹೇಳಿದ್ರಲ್ಲ ಹೀಗೆ ಸೆಲೆಕ್ಟ್ ಆದ್ರಿ, ಹೇಗೆ ಒಳಗಡೆ ಹೋದ್ರಿ ಅಂತ, ಅಲ್ಲಿಂದನೇ ಪ್ರಾರಂಭ ಆಗುತ್ತೆ. ನಾನು ಒಳಗಡೆ ಹೋಗೋ ಕ್ಯಾರೆಕ್ಟ್ರಾ, ನಾನು ಒಳಗಡೆ ಹೋದರೆ ಅಲ್ಲಿ ಸರ್ವೈವ್ ಆಗ್ತೀನ ಅನ್ನೋದೊಂದು ಕ್ವಶನ್ ಮಾರ್ಕ್ ದೊಡ್ಡದಾಗಿ ಇದ್ದೇ ಇರ್ತದೆ. ನನಗೂ ಕೂಡ ಅದೇ ಕ್ವಶನ್ ಮಾರ್ಕ್ ಇತ್ತು, ಒಳಗಡೆ ಹೋದರೆ ನಾನು ಹೇಗಿರ್ತೀನಿ, ನನ್ನ ಸಿಟ್ಟು ನನ್ನ ಕೋಪ ನಾನು ಹೇಗೆ ತಡ್ಕೋತೀನಿ. ನನಗೆಲ್ಲ ಹೇಳ್ತಾಯಿದ್ರು, ಮೂಗ್ ಮೇಲೆ ಸಿಟ್ಟಿದೆ, ಬೇಗ ನೀನು ಅದನ್ನು ಕಮ್ಮಿ ಮಾಡ್ಕೋಬೇಕು, ಕಂಟ್ರೋಲ್ ಮಾಡ್ಕೋ. ಎಷ್ಟೊಂದು ಸಲ ಹೇಳಿದ್ದಾರೆ, ನೀವು ಡೈರೆಕ್ಟಾಗಿ ಆ ಥರ ಎಲ್ಲ ಕೋಪ ರಿಯಾಕ್ಟ್ ಮಾಡಬೇಡ್ರಿ ಅಂತ ಹೇಳ್ತಿದ್ರು. ಒಳಗಡೆ ಹೋದಾಗ ನನಗೆ ಅಂದ್ಕೊಂಡು ಹೋಗಿದ್ದು ನನ್ನಲ್ಲಿರುವಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಹೊರಗಡೆ ಬರೋಣ ಅಂತ ನಾನು ಅಂದ್ಕೊಂಡಿದ್ದು. ಅಲ್ಲಿ ಹೋದ್ಮೇಲೆ ಸುದೀಪ್ ಸರ್ ಪ್ರತಿ ವಾರ ಬರ್ತಾಯಿದ್ರು, ಅವ್ರು ಸ್ವಲ್ಪ ಮಾತುಗಳನ್ನು ಹೇಳ್ತಾಯಿದ್ರು, ಅವ್ರು ಸ್ವಲ್ಪ ವಿಷಯಗಳನ್ನ ಕೊಡ್ತಾಯಿದ್ರು. ಆಮೇಲೆ ನಾವು ತುಂಬ ಬೇಜಾರಾದಾಗ ನಮಗೆ ಏನೋ ಒಂದು ಧ್ವನಿ ಬರ್ತದೆ, ಏನೋ ಒಂದು ಹೇಳ್ತದೆ ಅಂತಂದರೆ ಅದು ಬಿಗ್ ಬಾಸ್ ಅವರು. ಅದು ಅವರು ರೂಪ ಇಲ್ಲ ನಮಗೆ, ಬರೀ ಬರೋದು ಒಂದೇ ಒಂದು ಧ್ವನಿ. ಅವ್ರು ಹೇಳೋರು, ಅವ್ರು ಹೇಳಿದಾಗ ಅದೊಂದು ಎಲ್ಲೋ ಒಂದು ಕಡೆಗೆ ನಮ್ಮ ಜೀವನದಲ್ಲಿ ನಾವು ಬದಲು ಮಾಡ್ಕೊಳ್ಳೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳಿದೆ ಇಲ್ಲಿ ಅನ್ನೋದೊಂದು ನಮಗೆ ಅದು ಥಾಟ್ಸ್ ಬರ್ತಾ ಇದ್ದದ್ದು. ಆ ಥರ ಒಂದು ಇದರಲ್ಲಿ 17 ಜನರ ಮಧ್ಯದಲ್ಲಿ ಅವರು ಕೊಟ್ಟಿರುವಂತಹ ನಮಗೆ ಪಟ್ಟಗಳನ್ನು ತಗೊಂಡು, ನಿಮಗೆ ದುರಹಂಕಾರ, ಊಸುರುವಳ್ಳಿ, ಏನೇನು ನಾವು ಹೊರಗಡೆ ಜಗತ್ತಲ್ಲಿ ಯಾವ ಪಟ್ಟ ತೊಗೊಂಡ್ರು ಅವೆಲ್ಲ ಪಟ್ಟನ ಆ ಮನೇಲಿ ಕೊಡ್ತಾರೆ. ಅದೆಲ್ಲವನ್ನು ತೊಗೊಂಡು ನಾವು ಹೇಗೆ ಬದಲಾಗಬೇಕು, ಅದೇ 17 ಜನ ಕೊಟ್ಟಿರೋ ಪಟ್ಟ ತೊಗೊಂಡು ನಾವು ಅವ್ರು ಹೇಗೆ ಉತ್ತಮ ಅನ್ನೋದನ್ನು ಪ್ರೂವ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದ್ದದ್ದು. ಆ ಥರ ಎಲ್ಲ ವಿಷಯಗಳನ್ನು ನಾನು ತೊಗೊಂಡಾಗ ನನಗೆಲ್ಲೋ ಅನ್ಸೋದು, ನಾವು 17 ಜನರ ಕಣ್ಣಿಗೆ ಇಷ್ಟು ಕೆಟ್ಟವನಾಗಿ ಕಾಣಿಸ್ತಾ ಇದ್ದೀನಿ, ಹೊರಗಡೆ ಅವ್ರ ಕಣ್ಣಿಗೆ ನಾನು ಇನ್ನೆಷ್ಟು ಕೆಟ್ಟವನು ಕಾಣಿಸ್ಬಾರ್ದು ಹೊರಗಡೆ ಜಗತ್ತಲ್ಲಿ. ಬೇಡ, ಎಷ್ಟು ದಿನ ಹಬ್ಬ ಅಂದರೆ ಬದುಕ್ತೀವಿ ಮೇಡಮ್. ಈಗ ಹೇಗಿದೆ ಅಂದರೆ ಜಮಾನ, 5 ನಿಮಿಷ ಇದ್ದಿರೋ ಮನುಷ್ಯ ಇನ್ನು 5 ನಿಮಿಷಕ್ಕೆ ಇರಲ್ಲ. ಈ ಥರ ಕಾಲ್ಮಾನದಲ್ಲಿ ನಾವು ಎಷ್ಟು ದಿನ ಬದುಕೋರಿದ್ದೀವಿ? ಬೇಡ, ಚೇಂಜ್ ಆಗೋಣ.
ಅಂದರೆ ನನ್ನ ಇವ್ರದ್ದು ಜರ್ನಿ ನೋಡಿದ್ನಲ್ಲ, ಲೈಕ್ ಎಷ್ಟು ಅಂದರೆ ಸಾಮಾನ್ಯ ವ್ಯಕ್ತಿಯಾಗಿ ಇಷ್ಟು ಒಂದು ಮಟ್ಟಕ್ಕೆ ಬರಬೇಕು ಅಂದರೆ ಅಷ್ಟು ಸಾಮಾನ್ಯವಾದ ಕೆಲಸ ಅಲ್ಲ ಅದು, ತುಂಬ ದೊಡ್ಡ ಪ್ರಾಸೆಸ್ ಅದು. ಅಂದರೆ ಇವ್ರ ಮೈಂಡ್ ಎಷ್ಟು ಸ್ಟ್ರಾಂಗ್ ಇದೆ, ಇವರು ಯಾರಿಗೂ ಯಾರೇನೇ ಹೇಳಿದ್ರು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರದ್ದು ಏಮ್ ಏನಿದೆ ಅದನ್ನು ಗುರ್ತು ಮಾಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಅಂತ ಗೊತ್ತಿತ್ತು.
ಸೊ ಒಳಗಡೆ ಹೋಗಿನೂ ಅವ್ರು 17 ಜನ ಅಲ್ಲ, 100 ಜನ ಇದ್ರೂ ಸರ್ವೈವ್ ಆಗ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಇತ್ತು. ಸೊ ಅದೇ ರೀತಿನೇ ಇದ್ದು ಬಂದರು.
ಇದ್ರು, ಹೌದು.
ಯಾರೇನೇ ಅಂದ್ರೂ ತಲೆ ಕೆಡ್ಸ್ಕೊತಿರ್ಲಿಲ್ಲ.
ಹಾ, ಅಂಡ್ ಬ್ಯಾಕ್ಗ್ರೌಂಡ್ ವೈಸು ಅಷ್ಟೇ, ಅವರೆಲ್ಲ ಒಂದು ಸೆಲೆಬ್ರಿಟಿ ಲೈಕ್ ಮೀಡಿಯಾ ಈ ಥರ ಬ್ಯಾಕ್ಗ್ರೌಂಡಿಂದ ಬಂದು ಸರ್ ಹೋಗಿ ಅವ್ರ ಮಧ್ಯೆ ಸರ್ವೈವ್ ಆಗಿದ್ದು ತುಂಬ ನಿಜ ಗ್ರೇಟ್. ಹೌದು.
ಮೇಡಮ್, ಅದೇ ಮೇಡಮ್ ಚಾಲೆಂಜ್ ಜೀವನದಲ್ಲಿ, ಅದೇ ದೊಡ್ಡ ದೊಡ್ಡ ಚಾಲೆಂಜ್ಗಳು.
ಹೌದು.
ಆ ಥರ ಚಾಲೆಂಜ್ಗಳನ್ನ ನಾವು ಜೀವನದಲ್ಲಿ ಗೆದ್ದರೆ ಜೀವನ ನಮ್ಮ ಗೆಲುವಿನ ದಾರಿ.
ನಾವು ಅಷ್ಟೇ ಅಲ್ಲ, ಈಗೆಲ್ಲ ಜನಸಾಮಾನ್ಯರಿಗೂ ಒಂದೊಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಆ ಪ್ರಾಬ್ಲಮ್ಸ್ನ ನಾವು ಮೆಟ್ಟಿ ನಿಂತು ಒಂದು ಡಿಫ್ರೆಂಟಾಗಿ ಯೋಚನೆ ಮಾಡಿದಾಗ, ಡಿಫ್ರೆಂಟ್ ವಿಷನ್ ಇದ್ದಾಗಲೇ ನಾವು ಲೈಕ್ ಒಂದು ಮಟ್ಟಕ್ಕೆ ಹೋಗೋಕ್ಕಾಗೋದು. ಇಲ್ಲ ನಾವು ನಾರ್ಮಲಾಗಿ ಓಕೆ ಕಂಫರ್ಟೇಬಲ್ ಜೀವನ ಸಾಕ್ಬಿಡು, ಇಷ್ಟು ದುಡಿತೀವಿ, ಓಕೆ ಇಷ್ಟು ಸಾಕ್ಬಿಡು ಅಂತಂದಾಗ ಅಷ್ಟೇ ಇದರಲ್ಲೇ ಇರ್ತೀವಿ. ಒಂದು ಕೆರೆ, ಒಂದು ಬಾವಿಲಿ ಇದ್ದಂಗೆ ಆಗುತ್ತೆ. ನಾವು ಸಮುದ್ರಕ್ಕೆ ಹಾರಿದಾಗಲೇ ಗೊತ್ತಾಗುತ್ತೆ, ಓ ಎಲ್ಲ ತಿಮಿಂಗಿಗಳಿದೆ, ಅದಿದೆ ಇದಿದೆ ಅಂತ.
ಹೌದು.
Then we have to survive. So ಆ ರೀತಿ ಆಗುತ್ತೆ ಬಿಗ್ ಬಾಸ್ ಮನೆ. ಸೊ ಇವನ್ ನಮ್ಮ ಹೊರಗಡೆ ಸಮಾಜದಲ್ಲೂ ಅಷ್ಟೇ, ಸೊಸೈಟಿಲೂ ಜನರ ಮಧ್ಯೆ ನಾವು ಬದುಕಬೇಕು, ಒಂದು ಒಳ್ಳೆ ಜೀವನ ಕಟ್ಕೋಬೇಕು, ನಾವು ಒಂದು ರೋಲ್ ಮಾಡೆಲ್ ಆಗಬೇಕು ಅಂದರೆ we have to face the situations.
ನಿಮಗೂ ಹಾ,
Madam 100% ಮೇಡಮ್.
ನಿಮಗೂ ಅಷ್ಟೇ ಚಾಲೆಂಜಿಂಗ್ ಇತ್ತು.
ನನಗೆ ಒಂದು ಥರ ಚಾಲೆಂಜಸ್ಗಳಾದರೆ ನನಗಿಂತ ಹೆಚ್ಚು ಚಾಲೆಂಜಸ್ಗಳನ್ನ ನೀತು ಫೇಸ್ ಮಾಡಿದ್ದಾರೆ. ನೀತು ಸಣ್ಣ ಪುಟ್ಟ ಚಾಲೆಂಜ್ಗಳನ್ನ ಫೇಸ್ ಮಾಡಿ ಬಂದು ನಿಂತ್ಕೊಳ್ಳೋದು, ಈ ಜಾಗದಲ್ಲಿ ನಿಂತ್ಕೊಳ್ಳೋದು ಭಾಳ ಕಷ್ಟ ಇದೆ. ಈಗ ಹೇಗಿದೆ ಅಂದರೆ, ನಮಸ್ಕಾರ ಅಂದರೆ ಈ ಕಡೆ ಮುಖ ತಿರ್ಗಿಸ್ಕೊಂಡು ಹೋಗೋ ಜಮಾನ ಇದು. ಅಂಥದ್ರಲ್ಲಿ ಎಲ್ಲರನ್ನೂ ಮೆಟ್ಟು ನಿಂತು ಎಲ್ಲರ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡು ಈ ಒಂದು ಮಟ್ಟಕ್ಕೆ ಬರೋದಿದೆಯಲ್ಲ, ಭಾಳ ಕಷ್ಟ ಇದೆ. ಆಮೇಲೆ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಒಳಗಡೆ ಹೋಗಿದ್ರು ಹಾಗೆ ಹೊರಗಡೆ ಬಂದಂಥ 10ನೇ ಸೀಸನ್ನ ವ್ಯಕ್ತಿ ಅಂದರೆ ನನ್ನ ತಂಗಿ ನೀತು. ಯಾವುದೋ ಒಂದು ಕೆಟ್ಟ ಮಾರ್ಕ್ ತೊಗೊಳ್ದೆ, ಒಬ್ಬರ ಕಡೆಯಿಂದ ಬಟ್ಟು ಮಾಡಿ ತೋರಿಸ್ಕೊಳ್ದೆ ಹೊರಗಡೆ ಬಂದಂಥ ವ್ಯಕ್ತಿ. ಅವ್ರ ವ್ಯಕ್ತಿತ್ವ ಹೇಗಿದೆಯೋ ಹಾಗೆ ಹೊರಗಡೆ ಬಂದರು.
ಇಲ್ಲ, ನನಗೆ ಮೊದಲೇ ಇತ್ತು ಬಿಗ್ ಬಾಸ್ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಇತ್ತು, ನಾನು ಹೇಗಿದ್ದೀನೋ ಹಾಗೆ ಹೋಗಬೇಕು, ಹಾಗೆ ಪಾರ್ಟಿಸಿಪೇಟ್ ಮಾಡಬೇಕು, ಬರಬೇಕು ಅಂತ. ಸುಮ್ಮನೆ ಜಗಳ ಆಡೋದು, ಸುಮ್ಮನೆ ಏನೋ ಮಾತಾಡೋದು, ಸುಮ್ಮನೆ ನಾವು ಕಾಣಿಸ್ಕೋಬೇಕು ಅಂತ ಇದು ಮಾಡೋದು, ಅದು ಮಾಡ್ಬೋದಾಗಿತ್ತು ನಾನು ಮನ್ಸು ಮಾಡಿದ್ರೆ. ಬಟ್ ನನಗೆ ಅದೆಲ್ಲ ಬೇಡ ಆಗಿತ್ತು. ಯಾಕಂದರೆ ನನಗೇನು ಹೊರಗಡೆ ಸಿಕ್ಕಿಲ್ವೋ ಅದನ್ನು ಗಳಿಸ್ಕೊಂಬರೋಣ ಅಂತ ಹೋಗಿದ್ದು. ಬಟ್ ನಾನು ಬಿಗ್ ಬಾಸ್ ಮನೆ ಒಳಗಡೆಯಿಂದ ಬಂದ ತಕ್ಷಣ ನನ್ಗೆ ಜನ ಕೊಟ್ಟಿದ್ದ ಪ್ರೀತಿ ಇದೆಯಲ್ಲ, ಅದನ್ನು ಅದು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅದು. ಅದಕ್ಕೆ ಬಿಗ್ ಬಾಸ್ ಮನೆ ಅಂದರೆ ಅಷ್ಟು ಪ್ರೀಶಿಯಸ್ ನನಗೆ.
ತುಂಬಾ ಚೇಂಜಸ್ ಆಗಿದೆ ಆಗಿದ್ರೆ ಆಚೆ ಬಂದ್ಮೇಲೆ.
ಎಸ್ ಎಸ್ ಎಸ್, ತುಂಬ ಚೇಂಜಸ್ ಆಯಿತು. ಮೊದಲು ಇಷ್ಟು ದಿನದ ಹಾರ್ಡ್ ವರ್ಕ್ ಬೇರೆ, ಅಂದರೆ ಲೈಕ್ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೆಲ್ಲ ಅದೊಂದು ಒಂದು ಒಳ್ಳೆ ಜರ್ನಿ ಆಯಿತು ನಂಗೆ ಬಿಗ್ ಬಾಸ್ ಮನೆ. ಹೊರಗಡೆ ಬಂದ ತಕ್ಷಣ ಓಕೆ, ನಾವು ಇಷ್ಟು ಕಷ್ಟಪಟ್ಟೆ, ನಾನು ಒಂದು ಸಾರ್ಥಕತೆಯ ಜೀವನ ಆಯ್ತಲ್ಲಪ್ಪ ಅನ್ನೋದೊಂದು ಆ ಒಂದು ಖುಷಿ ಇದೆ ನನಗೆ.
ಖುಷಿ ಇದೆ.
ಯಾ,
ಹೌದು.
ಮೇಡಮ್, ಹೇಗಂದರೆ ಒಳಗಡೆ ಹೋಗ್ಬೇಕಾದ್ರೆ ನಾವು ನಮಗೆ 4 ಜನಕ್ಕೆ ಮಾತ್ರ ಗೊತ್ತು ನಾನು ಯಾರಂತ. ಹೊರಗಡೆ ಬರಬೇಕಾದ್ರೆ ಎಲ್ರಿಗೂ ನಾವು ಯಾರಂತ ಗೊತ್ತಿರುತ್ತೆ. ಮತ್ತು ನಮಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಪ್ರತಿಯೊಂದರಲ್ಲೂ ನಮ್ಮನ್ನು ಜನ ಅಬ್ಸರ್ವ್ ಮಾಡ್ತಿರ್ತಾರೆ. ಏನು ಮಾಡ್ತಾ ಇದ್ದಾನೆ ಸುರೇಶ್, ನೀತು ಏನು ಮಾಡ್ತಾ ಇದ್ದಾರೆ, ಜನಕ್ಕೆ ಏನು ಸಂದೇಶ ಕೊಡ್ತಾ ಇದ್ದಾರೆ, ಯಾವ ಥರ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡೋದು, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಇವಾಗ ನಾವು ಕನ್ನಡದ, ನನ್ನ ಎಲ್ಲ ಕನ್ನಡ ಪ್ರೀತಿಯ ಜನರ ಮನೆ ಮಕ್ಕಳು ನಾವು. ಅವರು ನಮಗೆ ಪ್ರೀತಿ ವಿಶ್ವಾಸ ಕೊಟ್ಟಿಲ್ಲ ಅಂದರೆ ನಾವೆಲ್ಲೂ ಇರ್ತಾ ಇರಲಿಲ್ಲ. ಅವ್ರು ಕೊಟ್ಟ ಮೇಲೆ ನಾವು ಅವ್ರಿಗೆ ಋಣಿ ಆಗಿರ್ಬೇಕು ಯಾವತ್ತೂ ಕೂಡ. ನನಗೆ ಯಾವಾಗಲೂ ನನಗೆ ಕೊರಗು ಅನ್ನಿಸ್ತಾ ಇತ್ತು, ಹೊರಗಡೆ ಬರಬೇಕಾದ್ರೆ ಜನ ನನ್ನನ್ನು ಯಾವ ಥರ ಸ್ವೀಕಾರ ಮಾಡಿದ್ದಾರೆ ಹೊರಗಡೆ, ಹೇಗಿರುತ್ತೋ ಅಂತ ಅಂದ್ಕೊಂಡು ಬಂದಾಗ ನನಗೆ ಕಮ್ಮಿ ಒಂದು 100 ಕಾಲ್ ಬಂದರೆ ಅದರಲ್ಲಿ ಒಂದು 99 ಕಾಲ್ಸ್ ಹೇಳೋದು ಒಂದೇ ಮಾತು, ನೀನು ಹೊರಗಡೆ ಬಂದದ್ದು ಭಾಳ ಬೇಜಾರಿದೆ ನಮಗೆ, ಅದನ್ನು ಹೊರತುಪಡಿಸಿ ಹಳೆ ಸೀಸನಲ್ಲಿ ನೀತು ಬಂದದ್ದು ಭಾಳ ಬೇಜಾರಿದೆ ನಮಗೆ, ನೀವಿಬ್ಬರೂ ತುಂಬ ನಿಮ್ಮ ನಿಮ್ಮ ವ್ಯಕ್ತಿತ್ವದಲ್ಲಿ ನೀವು ಆಟ ಆಡ್ತಾ ಇದ್ರಿ, ಎಲ್ಲೂ ಬೇರೆಯವ್ರ ಥರ ಡಾಂಬಿಕವಾಗಿ ಇನ್ನೊಂದೇನೋ ಒಂಥರ ನಾಟಕ ಮಾಡಿಕೊಂಡು ಮುಖವಾಡ ಹಾಕ್ಕೊಂಡು ನೀವೆಲ್ಲೂ ಇರಲಿಲ್ಲ ಅಂತ ಪದಗಳನ್ನ ಕೇಳಿದಾಗ ಏನು
ಸಾಕದು
ಹೌದು
ನಾವು ಗೆದ್ವಲ್ಲ,
ಗೆದ್ದಂಗೆ ಅದು,
ಹೌದು ಹೌದು.
ಶೋ ಗೆದ್ದಷ್ಟೇ ಖುಷಿ ಆಯಿತು ಮೇಡಮ್ ನಮಗೆ.
ಗೆದ್ದಂಗೆ ಅದು ಆ್ಯಕ್ಚುಲಿ.
ಅಲ್ಲಿ ಶೋ ಗೆದ್ರೆ ಜಸ್ಟ್ ಒನ್ ಸೀಸನ್ ವಿನ್ನರ್ ಅಂತ ಆಗ್ತೀರಿ. ಈ ಜನದ ಪ್ರೀತಿ ನಿಮ್ ಲೈಫ್ ಲಾಂಗ್ ಇರುತ್ತೆ.
ಅಷ್ಟೇ ಅಷ್ಟೇ ಅಷ್ಟೇ.
ಹೌದು
ಯಾವುದೋ ಇದನ್ನ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ಮೇಡಮ್.
ಹೌದು.
ಹೌದು, ಅದು ಲೈಫ್ ಟೈಮ್ವರೆಗೂ ಇದ್ದೇ ಇರುತ್ತಲ್ಲ ಆ ಪ್ರೀತಿ.
ಲೈಫ್ ಟೈಮ್ ಇದ್ದಂಗೆ ಇದು. ಆ ಖುಷಿ ಇದೆ, ಆ ಸ್ವಾರ್ಥಕತೆ ಯಾವತ್ತಿದೆ
ಹಾಂ, ನಾನು ಅದೇ ಅಂದ್ಕೊಂಡಿದ್ದೆ, 10 ದಿನ ಇದ್ರೂ ನಾನು ನಾನಾಗೆ ಇದ್ದು ಬರಬೇಕು, ಸುಮ್ಮನೆ 100 ದಿನ ಇರ್ಬೇಕಂತ ಏನೇನೋ ಮಾಡಿದ್ರೆ ಇದ್ದೇ ಇರ್ತೀವಿ ಖಂಡಿತ.
ನಿಮ್ಗೀಗ ಅನ್ನಿಸ್ತಾ ಇದ್ಯಾ ಈ ಲಾಸ್ಟ್ ಸೀಸನ್ ಈ ಸೀಸನ್ ಸ್ವಲ್ಪ ಜಾಸ್ತಿ ಆ ಥರ ಅಂದ್ರೆ ಕ್ಯಾಮ್ರಾಗೆ ಕಂಟೆಂಟ್ ಕೊಡಬೇಕು ಲೈಕ್ ಆ ಥರ ಮಾಡ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ ಏನಾದರೂ ಲಾಸ್ಟ್ ಸೀಸನ್ ಈ ಸೀಸನ್ ಸ್ವಲ್ಪ ಜಾಸ್ತಿ ಅಂತ?
ಖಂಡಿತ ಅನ್ನಿಸ್ತು. ಬಿಗಿನಿಂಗಲ್ಲಿ ಒಂದು 5-6 ಜನ ಬಿಟ್ಟು ಬೇರೆಯವರೆಲ್ಲ ಒಂದು ಸ್ವಲ್ಪ ಬೇಕಂತಾನೆ ಹೈಪ್ ತಗೋಬೇಕು ಅಂತ ಮಾತಾಡೋದಾಯ್ತು, ಕಿರ್ಚಾಡೋದಾಯ್ತು. ತುಂಬ ಜನ ಇದ್ದಾರೆ ಆ್ಯಕ್ಚುಲಿ ಮಾಡಿದ್ರು.
ಹೌದು.
ಬಟ್ ನಮ್ಮ ಬ್ರದರ್ ಹಂಗೆ ಇದ್ರು, ಅವ್ರ ವ್ಯಕ್ತಿತ್ವ ಅವ್ರು ಕಾಪಾಡ್ಕೊಂಡ್ರು. ಬಟ್ ಬೇರೆಲ್ಲ ಮಾಡಿದ್ದಾರೆ.
ಮೇಡಮ್. ಏನು ಗೊತ್ತಾ, ನೋಡೋರ ಕಣ್ಣಿಗೆ ನಾನೇನೋ ನಾಟಕ ಮಾಡ್ಬಿಡ್ತೀನಿ, ನಾನೇನೋ ಹಿಂಗೆ ಕಾಣಿಸ್ಕೊಬೇಕು ಅಂತ ನಾನು ಏನಾದ್ರು ಕ್ರಿಯೇಟ್ ಮಾಡೋಕೆ ಹೋದರೆ ತುಂಬ ದಿನ ಇರಲ್ಲ ಮೇಡಮ್ ಅದು. ಒಂದೇನಾದ್ರು ಮಾಡೋಕೆ ಹೋದರೆ ಅದಕ್ಕೆ ಇನ್ನೊಂದು ಏನಾದ್ರು ಎಡವಟ್ಟಾಗಿರುತ್ತೆ, ಅದನ್ನು ಮುಚ್ಚೋಕೆ ಇನ್ನೊಂದು ಏನಾದ್ರು ತಪ್ಪು ಮಾಡಬೇಕು. ನನಗದು ಇಷ್ಟ ಇರಲಿಲ್ಲ. ಇರೋದೇ ಹಿಂಗೆ, ಕೊಡ್ತೀರಾ ಕೊಡಿ, ಏನೇನು ಕೊಡಬೇಕು ಎಲ್ಲ ನನಗೆ ಕೊಡಿ, ನಾಮಿನೇಟ್ ಮಾಡಬೇಕಾ ಮಾಡಿ, ಕಳಪೆ ಕೊಡಬೇಕಾ ಕೊಡಿ.
ಅದನ್ನೇ ಆಕ್ಚುಲಿ ಏನ್ ಗೊತ್ತಾ, ಈಗ ಬಿಗ್ ಬಾಸ್ ಮನೇಲಿ ಕಳಪೆ, ನಾಮಿನೇಟ್, ಈ ಕುತಂತ್ರಿಯಾಗಿ ಅಪ್ರಾಮಾಣಿಕ ಏನೇ ಬಂದ್ರು gold Suresh, gold Suresh, gold Suresh. ಅದು ನಿಮಗೆ ಏನು ಫೀಲ್ ಆಗ್ತಾಯಿತ್ತು? ಆಚೆ ನನ್ನ ವ್ಯಕ್ತಿತ್ವ ಏನಾದರೂ ಹಾಳಾಗ್ತಿದ್ಯಾ, ಜನರಿಗೆ ಹೆಂಗೆ ಕಾಣಿಸ್ತಾ ಇದೆ ಇವ್ರು ಈ ಥರ ಹೇಳ್ತಾರೋದಕ್ಕೆ ಅಂತ ಅನ್ನಿಸ್ತಾ ಇತ್ತಾ ಯಾವಾಗಾದ್ರೂ?
ಮೇಡಮ್ ಅದಕ್ಕೆ ಯಾವತ್ತೂ ನಾನು ಎದೆ ಯಪ್ಪ ಹೆಂಗೋ ನನ್ನ ಜೀವನ ಆ ಕುಗ್ಗಿದವನಲ್ಲ ನಾನು ಮನೆಯಲ್ಲಿ. ಕೊಡ್ತೀರಾ, ತುಂಬ ಖುಷಿಯಾಗಿರುತ್ತೆ, ಕೊಡ್ತೀರಾ ಕೊಡಿ, ನಿಮ್ಮದು ಕೊಡ್ತಾ ಇದ್ರೆ ಕೊಡಿ, ನಾನು ಕೊಟ್ಟಾಗ ಹಾಗೆ ತೊಗೋಬೇಕು.
ಅಳಿಯನ್ ಡೈಲಾಗ ಇದು.
ಅಳಿಯ ನನಗೆ ಹೇಳ್ಕೊಟ್ಟ, ಅಳಿಯನಿಂದ ಬಹಳ ಪಾಠ ಕಲ್ತಿದ್ದೀನಿ.
ಹಾ ಹಾ
ಅವ್ನು ಹೇಳೋನು ಒಂದೇ, ಮಾವ ನೀನು ಎಲ್ಲಿ ತಪ್ಪು ಮಾಡ್ತೀವಿ ಗೊತ್ತಾ, ಈ ಮಾತುಗಳನ್ನು ಆಡಬೇಡ, ಈ ಒಂದೊಂದು ಸಂಟೆ ಒಂದೇ ಒಂದು ಚಿಕ್ಕ ಪದ ತಪ್ಪು ಮಾತಾಡಿದ್ರೆ ಅವ್ನು ಕಂಡುಹಿಡಿದು ಬಿಡೋನು, ನೋಡು ಈ ತಪ್ಪು ಮಾಡಿದಲ್ಲ, ಇದನ್ನ ನೆಕ್ಸ್ಟ್ ನಿಮ್ಮ ತಪ್ಪು ನೀನು ಮಾಡಬೇಡ ಅಂತ ಹೇಳೋನು. ಅವಾಗ ನನಗೆ ಅದನ್ನು ತಗೋತಾ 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 ಹೆಂಗಾಗ್ಬಿಟ್ಟೆ ಅಂದ್ರೆ, ನಾನು ಕೊಡ್ತೀರಾ ಕೊಡ್ರಿ, ನಾನೇನು ತಪ್ಪು ಮಾಡಿದೆ ಅಂತ ಜನ ನೋಡಿ ನಿರ್ಧಾರ ಮಾಡ್ತಾರೆ. ನಿಮ್ಮ ಕಣ್ಣಿಗೆ ಮಾತ್ರ ನಾನು ತಪ್ಪಿತಸ್ಥ ಕಾಣ್ಬೋದು, ಜನಗಳ ಕಣ್ಣಿಗೆ ನಾನು ಸರಿ ಇದೀನೋ ತಪ್ಪಿದ್ದೀನೋ ಜನ ನಿರ್ಧಾರ ಮಾಡ್ತಾರೆ ಅಂತ ಈ ಥರ ಜನಗಳ ಮೇಲೆ ಬಿಟ್ಟು ಬಿಡ್ತಿದ್ದೆ ನಾನು. ಅವ್ರಿಗೆ ಯಾರೋ ಒಬ್ಬರ ಒಪಿನಿಯನ್ಗೋಸ್ಕರ ನಾನು ಡಿಪೆಂಡ್ ಆದವನು ಅಲ್ವೇ ಅಲ್ಲ.
ಅಲ್ಲಿ ಹೆಂಗೆ ಗೊತ್ತಾ, ಒಂದು ಸ್ವಲ್ಪ ಓಕೆ ಈ ಫೀಲ್ಡಿಂದ ಬಂದಿದ್ದಾರೆ, ಓಕೆ ಇವರು ಸ್ವಲ್ಪ ಸೈಲೆಂಟ್ ಇದ್ದಾರೆ ಅಂತ ಟಾರ್ಗೆಟ್ ಮಾಡೇ ಮಾಡ್ತಾರೆ. ನನಗೂ ಟಾರ್ಗೆಟ್ ತುಂಬ ಆಯಿತು. ಆಮೇಲೆ ನಾವು ಸಿಡಿದಿದ್ದಾಗ ಲೈಕ್ ಮಾತಾಡಿದಾಗ ಲೈಕ್ ಅವರು ಒಂದು ಸ್ವಲ್ಪ ಕಾಮ್ ಆಗ್ತಾರೆ.
ಸೈಲೆಂಟ್ ಆಗ್ತಾರೆ. ಎಕ್ಸಾಕ್ಟ್ಲಿ, ಹೌದು.
ಹಾಂ,
ಎಲ್ಲ ಕಡೆ ಹಾಗೆ ಅಲ್ವಾ, ನಾವು ಸೈಲೆಂಟ್ ಆಗಿದ್ರೆ ನಮ್ಮ ಮೇಲೆ ಬರ್ತಾರೆ, ನಾವು ವಾಪಸ್ ಆದ್ರೆ ಹೌದು.
ಬಂದೇ ಬರ್ತಾರೆ. ಹೌದು, ಸ್ವಲ್ಪ ನಾವು ಸ್ಟ್ರಾಂಗ್ ಆಗಿ ಮಾತಾಡಿ ನಾವೇನಿದೆ ಅದನ್ನ ಡೈರೆಕ್ಟಾಗಿ ಹೇಳಿದಾಗ ಓ ತುಂಬ ಸ್ಟ್ರಾಂಗ್ ಇದ್ದಾರಪ್ಪ, ನಮ್ಮ ಪಾಡಿಗೆ ನಾವು ಇರಬೇಕು ಅನ್ನೋದು ಬರುತ್ತೆ.
ಹೌದು. ನಾನು ಅಳಿಯನ್ ಬಗ್ಗೆ ಪಾಪ ಬೇಜಾರ್ ಮಾಡ್ಕೊಂಡಿರ್ತೀರಾ ಅಂತ ಅನ್ಕೊಂಡಿದ್ದೆ ಆ್ಯಕ್ಚುಲಿ.
ಇಲ್ಲ, ಅವರು ಹೊರಗಡೆ ಬಂದಾಗೂ ಅಷ್ಟೇ ಅವ್ರ ಫೇವ್ರೇಟ್ ಯಾರಂದ್ರೆ ಹನುಮಂತು ಮತ್ತೆ ಧನು.
ಹಾ, ಹನುಮಂತ. ನಾನು ಎಲ್ಲ ಇಂಟರ್ವ್ಯೂಸ್ ನೋಡಿದೆ. ಹೌದು.
ತುಂಬಾ ಫ್ರ್ಯಾಂಕ್ ಆಗಿ ಹೇಳಿದ್ರು ಅವರು.
ಹಾ.
ಅಂದ್ರೆ ಲೈಕ್ ಸಿ ಬಿಗ್ ಬಾಸ್ ಮನೆ ಒಳಗಡೆ ಒಬ್ಬೊಬ್ಬರಿಂದ ಒಂದೊಂದು ಕಲ್ತಿರ್ತೀವಿ. ಕಲ್ತಾಗ ಅದನ್ನ ಮತ್ತೆ ಹೊರಗಡೆ ಬಂದು ನಾವು ಹೇಳ್ತೀವಲ್ಲ, ಅದು ವ್ಯಕ್ತಿತ್ವ ಕಾಣಿಸುತ್ತೆ ಅದರಲ್ಲಿ. ಸೊ ಹಾಗೆ
ಏನ್ ಕ್ಯೂರಿಯಾಸಿಟಿ ಅಂದ್ರೆ, ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ನೀವು ಹಳೆ ಎಪಿಸೋಡ್ಸ್ ಎಲ್ಲ ನೋಡಿರ್ತೀರಲ್ಲ, ಅಲ್ಲಿ ನೋಡಿ ನಿಮಗೇನಾದ್ರೂ ಅನ್ಸಿದ್ಯಾ ಇವ್ರ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದು, ಏ ಇವ್ರ ಹಂಗಲ್ಲ ಅಂತ, ಆ್ಯಂಡ್ ಒಳ್ಳೆಯವ್ರಂತ ಅನ್ಕೊಂಡಿರೋ ಅಯ್ಯೋ ಇವ್ರು ಹೀಗ ಅಂತ ಅನ್ಸಿದ್ಯಾ ಯಾರ ಮೇಲಾದ್ರೂ ಯಾವ್ದಾರು ಒಂದು ಮೂಮೆಂಟ್ ಅಂತ?
ಆ ಥರ ಏನು ಅನ್ಸಿಲ್ಲ. ಲೈಕ್ ಅಂದರೆ ಲೈಕ್ ಏನು ಗೊತ್ತಾ, ಅಲ್ಲಿ ನಾನು ಈಗ ಹೊರಗಡೆ ಬಂದಮೇಲೆ ಒಂದು ವಾರ ಒಂದು 2 ವಾರ ಅಯ್ಯೋ ಹಿಂಗೆ ಮಾಡ್ಬಿಟ್ರಲ್ಲ, ಹಂಗೆ ಮಾಡ್ಬಿಟ್ರಲ್ಲ, ನಾನು ಹಿಂಗೆ ಮಾತಾಡ್ಬೇಕಾಯ್ತು, ಹಂಗೆ ಆ ಥರ ಬರುತ್ತೆ. But end of the day ಆಟ ಅಂತ ನೋಡಿದಾಗ ನಾವು ಏನೂ ಇಲ್ಲ ಅಂದ್ರೂ, ಇವಾಗ ಎಕ್ಸಾಂಪಲ್ ನಾನು ಸುರೇಶ್ ಮನೆ ಒಳಗಡೆ ಹೋದ್ವಿ ಅಂತ ತಿಳ್ಕೊಳ್ಳಿ, ಈಗ ನಾನು ಅವ್ರಿಗೆ ನಾಮಿನೇಟ್ ಮಾಡಲೇಬೇಕಾಗತ್ತೆ. ಏನಾದ್ರು ತಪ್ಪು ಮಾಡಿದಾಗ ಏನಾದರೂ ತಪ್ಪು ಕಂಡಿಡಿದು ಹೇಳಲೇಬೇಕಾಗುತ್ತೆ. ಅದು ಆಟ, ಅದು ಆಟ. ಸೊ ಹೊರಗಡೆ ಬಂದಮೇಲೆ ನಾವು ಮತ್ತೆ ಅಣ್ಣ ತಂಗಿನೇ. ಸೊ ಅಲ್ಲಿ ಆಟ ಆಡಬೇಕಾದ್ರೆ ಆ ಥರ ಪವರ್ಫುಲ್ ಇರಲೇಬೇಕು, ಮಾತಾಡಬೇಕಾಗುತ್ತೆ, ಸ್ಟ್ರಾಂಗ್ ಇರಬೇಕು. ಓಕೆ, ನಮ್ಗೆ ಯಾರೋ ಒಬ್ರು ಕಂಫರ್ಟ್ ಇದ್ದಾರೆ ಬಿಡು, ನಾವು ಅವ್ರನ್ನೇನು ಮಾತಾಡಬಾರ್ದು, ನಮ್ಮ ಜೊತೆಗೆ ಇರಬೇಕು ಅಂತ ಆ ಥರ ಮಾಡಿದಾಗ ಅಲ್ಲಿ ನೀವು ನಿಮ್ಮ ವ್ಯಕ್ತಿತ್ವ ಕಾಣಿಸಲ್ಲ, ನೀವು ಗೆಲ್ಲಕ್ಕಾಗಲ್ಲ. ಈಗ ಆಟ ಅಂದಮೇಲೆ ಒಂದು ಸ್ಪರ್ಧೆ ಅಂದಮೇಲೆ ಸ್ಪರ್ಧೆನೇ. ಸೊ ನನಗೆ ಹೊರಗಡೆ ಬಂದಮೇಲೆ ಹಂಗೆ ಅನ್ನಿಸ್ತು. ಸ್ವಲ್ಪ ದಿನ ಹಂಗಿತ್ತು. ಇವಾಗ ನಾನು ನೋಡುತ್ತಿರ್ಬೇಕಾದ್ರೆ ಓ ಅವ್ರಿಗೋಸ್ಕರ ಅವ್ರು ಫೈಟ್ ಮಾಡ್ತಿದ್ದಾರೆ, ಗುಡ್ ಅನ್ನೋ ಥರ ಫೀಲ್ ಆಗುತ್ತೆ.
ಪೂರಾ ಎಪಿಸೋಡ್ ನೋಡಿದ್ರಾ?
ಹಾಂ, ನೋಡಿದೆ
ಹಾಂ, ಓಕೆ.
ಎಲ್ಲರದು. ಈಗ ನೋಡಿ, ಬಿಗ್ ಬಾಸ್ ಅಂತ ಅನ್ಬೇಕು ಅಂದರೆ ಒಂದು ಎಂಟರ್ಟೈನಿಂಗ್ ಆಗಿರಬೇಕು ಅಂದರೆ ಎಲ್ಲ ಥರ ಕ್ಯಾರೆಕ್ಟರ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಲ್ಲಿ ಎಲ್ಲರೂ ಸೈಲೆಂಟ್ ಆಗಿಬಿಟ್ರು, ಎಲ್ಲರೂ ಒಳ್ಳೆಯವರಾಗ್ಬಿಟ್ರೆ ಅಲ್ಲಿ ಯಾರೂ ನೋಡಲ್ಲ ಶೋ, ಯಾವುದೂ ಹಿಟ್ಟು ಆಗಲ್ಲ ಶೋ. ಸೊ ಹಾಗಾಗಿ ಎಲ್ಲ ಕ್ಯಾರೆಕ್ಟರ್ ಇದ್ದಾಗಲೇ ಅದೊಂದು ಬಿಗ್ ಬಾಸ್ಗೊಂದು ಮೆರುಗು ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ
ಮೇಡಮ್, ನಾನು ಇಲ್ಲಿವರೆಗೆ ಯಾವುದೇ ಎಪಿಸೋಡ್ ನೋಡಿಲ್ಲ,
ಹೌದು,
ಯಾಕೆ ಸರ್?
ನೋಡೋ ಆಸಕ್ತಿನೂ ನನಗಿಲ್ಲ.
ಹಾ.
ಅದನ್ನು ಆಟವಾಗಿ ಆಟ ಆಡಿ ಬಂದಿದ್ದೀನಿ.
ಅದನ್ನು ಎಪಿಸೋಡ್ ನೋಡೋದಕ್ಕಿಂತ ಖುಷಿ ಏನು ಅಂದರೆ, ನಮ್ಮ ಬಗ್ಗೆ ಟ್ರೋಲ್ಗಳು ಮಾಡಿರ್ತಾರಲ್ಲ, ಅದನ್ನು ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ ನಾವು ಎಷ್ಟು ಆಟ ಆಡಿದ್ದೀವಿ, ಏನು ಆಟ ನಾವು ತೋರಿಸಿದೀವಿ ಅಂತ ಹೇಳ್ಬಿಟ್ಟು. ಅದರಲ್ಲೇ ಖುಷಿ ಪಡ್ತೀನಿ ನಾನು. ಸಾಕು ಎಪಿಸೋಡ್ ನೋಡೋವಂಥ.
ಕ್ಯೂರಿಯಾಸಿಟಿ ಇರುತ್ತಲ್ಲ ಸರ್. ಈಗ ಹಿಂದೆ ಮಾತಾಡಿರೋದು ಆ್ಯಕ್ಚುಲಿ ನಿಮ್ಮ ಎಪಿಸೋಡಲ್ಲೇ ಅನ್ಕೋತೀನಿ ನಾನು, ಹಿಂದೆ ಏನು ಮಾತಾಡಿದ್ದಾರೆ ಅನ್ನೋದನ್ನ ಅಷ್ಟು ನೀಟಾಗಿ ಎಲ್ರಿಗೂ ತೋರಿಸಿರೋದು.
ಮೇಡಮ್, ಅಷ್ಟು ಈಗಿನ ಸಿಚುವೇಶನ್ಗೆ ತಾಳ್ಮೆ, ಪೇಷನ್ಸು, ಎಪಿಸೋಡ್ ನೋಡೋಷ್ಟು ಪೇಷನ್ಸು ನನಗಿಲ್ಲ. ತುಂಬ ಬೇರೆ ಪೇಷನ್ಸ್ ಕಲ್ತಿದ್ದೀನಿ, ಬೇರೆದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಇದೆ, ಅದ್ರ ಕಡೆ ಹೋಗೋಣ. ಬಿಗ್ ಬಾಸ್ ಮನೆ ಆಟ ಆಟವಾಗೆ ನೋಡ್ತೀನಿ ಅದನ್ನು. ಅಲ್ಲಿ ಏನೇ ನಡೆದಿದ್ರು ಕೂಡ ಅದಲ್ಲಿ ನಡೆದೋಗಿರುತ್ತೆ. ಅದನ್ನು ಮತ್ತೆ ಮೆಲ್ಕಾಕೊಂಡು ಕೂತ್ಕೊಂಡು ಅದನ್ನು ನೋಡಿದಾಗ ಮನಸ್ಸಲ್ಲಿ ಆಗುವಂಥ ಒಂದು ಉಲ್ಮಣ, ತಳ್ಳಣ ಅಂತಾರಲ್ಲ, ಅದನ್ನು ಮಾಡ್ಕೊಳ್ಳೋ ಅಷ್ಟು ಇದು ಇಲ್ಲ ಮೇಡಮ್ ನನಗೆ.
ಎಕ್ಸಾಕ್ಟ್ಲಿ. ಇಲ್ಲ, ಅದು ಹಂಗೆ ಆಗುತ್ತೆ. ಈಗ ನಾವು ಆಟ ಆಡಿ ಬಂದಿರ್ತೀವಲ್ಲ, ಸೊ ಈಗ ನಾವು ಅದನ್ನ ಮಿಸ್ ಮಾಡ್ಕೋತಿರ್ತೀವಿ. ಅಯ್ಯೋ ಹಿಂಗಾಯ್ತಲ್ಲ, ಹಿಂಗೆ ಮಾತಾಡ್ಬೋದಾಗಿತ್ತಲ್ಲ, ಹಿಂಗೆ ಹೇಳ್ಬೋದಾಗಿತ್ತಲ್ಲ. ಅವ್ರು ಹೇಳೋದು ಕರೆಕ್ಟ್ ಅದು. ಸೊ ನಮ್ಗೆ ಅನಿಸ್ತಿತ್ತದು, ನಾವು ನೋಡ್ಬೇಕಾಗೋ ಇಲ್ಲಿ ಹಿಂಗೆ ಮಾತಾಡ್ಬೋದಾಗಿತ್ತಲ್ಲ, ಹಿಂಗೆ ಹೇಳ್ಬೋದಾಗಿತ್ತಲ್ಲ ಅನ್ನೋ ರೀತಿಲಿ ಆಗ
ಎಪಿಸೋಡ್ ನೋಡಿ ಫೀಲ್ ಮಾಡೋದಕ್ಕಿಂತ ನೋಡ್ದೇನೆ ಸುಮ್ಮನೆ ಇದ್ದರೆ ಉತ್ತಮ ಮೇಡಮ್.
ಬೆಸ್ಟ್.
ಇದು best actually.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.